ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಅದಾವ, ತಪ್ಪದೆ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ, ನಿಮ್ಗೆ ಭಾಳ ಒಳ್ಳೇದ ವಿಡಿಯೋ ಇನ್ಫಾರ್ಮೇಷನ್, ಗುಡ್ ಇನ್ಫಾರ್ಮೇಷನ್ ಸಿಗ್ತದೆ ಅಂತ ಹೇಳ್ಬೋದು ರೀ.
ಮಲ್ಟಿಪಲ್ ಆ್ಯಡ್ಸೆನ್ಸ್ ಕ್ರಿಯೇಟ್ ಒಂದು ಹೆಸರಲ್ಲಿ ಒಂದೇ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡ್ಬೇಕಂತಿರ್ತದೆ. ಅದ್ರ ಹೆಸರಲ್ಲಿ ಆಲ್ರೆಡಿ ಕ್ರಿಯೇಟ್ ಮಾಡಿ ಅದು ಪ್ರಾಬ್ಲಮ್ ಆಗಿತ್ತು. ಈಗ ನಾವು ಮತ್ತೆ ಅದಕ್ಕೆ ಅದ್ರಾಗೆ ಲಾಗಿನ್ ಮಾಡಿದ್ರೆ ಅದಕ್ಕೂ ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಹಾಂ
ಅಂದ್ರೆ ಡೂಪ್ಲಿಕೇಟ್ ಮಾಡ್ಲಿಕ್ಕೆ ಇವ್ರು ಅಂತೇಳಿ ಬಂದ್ಬಿಡುತ್ತೆ. ಸೊ ಅದು ಆಗಬಾರ್ದು.
ಹಾಂ
ಒಂದು ಪೂರ್ತಿ ಕ್ಲೋಸ್ ಆಯಿತು ಅಂದ್ರೆ ನೀವು ಅದ್ರಾಗ ಲಾಗಿನ್ ಮಾಡ್ತೀವಿ.
ಹಾಂ ನೈಂಟಿ ಹಾಂ
ಅಟ್ಲೀಸ್ಟ್ ನೈಂಟಿ ಡೇಸ್ ಬೇಕು ಕ್ಲೋಸ್, ಕಂಪ್ಲೀಟ್ ಕ್ಲೋಸ್ ಆಗಲಿ, ಡೇಟಾ ಕ್ಲಿಯರ್ ಆಗಲಿ.
ಹಾಂ
ಹೆಂಗದ ಒಬ್ಬೊಬ್ಬರದ್ದು ರಿಕವರ್ ಮಾಡಲಿಕ್ಕೂ ಇರ್ತದೆ. ನೀವು ಏನಾರು ಪ್ರಾಬ್ಲಮ್ ಆಗಿ ಡಿಲೀಟ್ ಮಾಡಿರ್ತೀರಿ, ಏನಾರ ಆಗಿರ್ತದೆ, ಇನ್ನು ನೀವು ಮತ್ತೆ ಹೊಳ್ಳಿ ಬೇಕು ಅಂದ್ರೆ ಅದು ಡೇಟಾ ತೊಂಬತ್ತು ದಿನ ಇರ್ತದೆ.
ಹಾಂ ಹಾಂ ತೊಂಬತ್ತು.
ತೊಂಬತ್ತು ದಿನ ಆದ ಬಳಿಕ ನೀವು ಲಾಗಿನ್ ಮಾಡ್ಕೋಬೋದು.
ಹಾಂ,
ಇಲ್ಲಾಂದ್ರೆ ಬೇರೆ ಮೊಬೈಲ್ ಇತ್ತಂದ್ರೆ ಅದ್ರಾಗ ಮಾಡ್ಕೋಬೋದು.
ಆಮೇಲೆ ತ ಈ ಇದ ಫೋನ್ಯಾಗ ಹಾಕ್ಲಕ್ ಬರ್ತೈತೇನ್ರಿ ವಾಪಸ್ ಅದು?
ಹಾಂ, ಆಮೇಲೆ ನೀವು ಅದೇ ಈಗ ಮೇಲ್ I D ಅದಲ್ರಿ, ಅದು ಮೇಲ್ I D add ಮಾಡ್ಕೊಂಡ್ಬಿಡು.
ಆ್ಯಡ್ ಮಾಡ್ಕೊಂಡು ಈ ಅಂಕ ತನಕ ಈ ನಮ್ಮ ತಂಗಿ ಫೋನ್ಯಾಗ ಮಾಡಿಕೊಡ್ರಿ ಸರ.
ಹಾಂ ಹಾಂ ನೀವು ಅದ್ರಾಗಿತ್ತು ಅಂದ್ರೆ ನಿಮ್ಮಲ್ಲಿ ಇದು I D password ಕೊಟ್ಟಿನಲ್ರಿ ನೀವು, ಅದೇ ಲಾಗಿನ್ ಮಾಡ್ಕೊಂಡ್ಬಿಡು.
ಆಮೇಲೆ ಹಾಂ ಹಾಂ ಲಾಗಿನ್ ಮಾಡ್ಕೊಂಡು ಸರ್, ಹೆಂಗೆ ಲಾಗಿನ್ ಆಗೋದು ಅದು ಗೊತ್ತಿಲ್ಲ ಸರ್. ಅದಕ್ಕೆ ಎಲ್ಲ ನೀವೇ ಮಾಡ್ಕೊಡ್ತೀರಿ ಅಂದ್ರಲ್ಲ ಆ್ಯಡ್ಸೆನ್ಸ್, ನಾನು ಲಾಗಿನ್ ಮಾಡಿ.
ಈಗ ನಾ ಹೇಳ್ತೀನಿ ಮಾಡಿರಿ, ನಿಮಗೂ ಗೊತ್ತಾಗ್ಬೇಕು ಅದು.
ಹಾಂ ಹಾಂ
ನೀವು ಅಲ್ಲೇ ಮಾಡಿರಿ.
ಹಾಂ
ಏನ್ ಬೇಕು?
ಜಿಮೇಲ್ ಒಳಗೆ ಹೋರಿ,
ಹಾಂ ಜಿಮೇಲ್ ನಿಂಗೆ ಎಲ್ಲಿದಾವ ಎಲ್ಲ.
ಏನ್ ಬೇಕಾ?
ಇಲ್ಲಿ ತೊಗೊಂಡು ಬರ್ರಿ ನೀವು.
ಹಾಂ.
ಅಲ್ಲೈತೆ.
ನಿಮ್ಮದು ಬಿಜಾಪುರ ಊರಾಗ?
ಹ್ಞೂ ರೀ, ಇಲ್ಲೇ.
ಹ್ಞೂ, ಯಾವ ಚಾನಲ್ ನಿಮ್ಮದು?
ಇದು ನಂದು ವ್ಲಾಗ್ ರೀ, ರೇಣು ಭಾರತಿ ರೇಖೆ ಅಂತ.
ಮೊಬೈಲ್ ಊರು?
ರೇಣು ಭಾರತಿ ಏಕೆ ವ್ಲಾಗ್.
ಹ್ಞೂ, ಎಷ್ಟು ವರ್ಷ ಆಯ್ತು ರೀ ಮಾಡಕ್ಕೆ?
ಇಲ್ರಿ, ನಾ ಇದೇ ಎರಡು ತಿಂಗ್ಳು ಆಯ್ತು ರೀ. ಸುಮ್ಮ ಸರ್ ಹಂಗೆ ನೋಡ್ಕೊತ ಇದ್ದೆ ರೀ ನಾನು.
ಹಾಂ,
ಅದಕ್ಕೆ ಎರಡು ತಿಂಗ್ಳಾಯ್ತು ಸ್ಟಾರ್ಟ್ ಮಾಡಿ.
ಏ ಮಾಡಿರಿ
ಸಿಕ್ಸ್ಟಿ ತ್ರೀ
ಜಿಮೇಲ್ I D ಅದಲ್ಲ. ನಮಸ್ಕಾರ ಮೇಡಮ್.
ಈಗ ಏನೂ ಇಲ್ರಿ.
ಏನು ಮಾಡ್ತೀರಿ ಬೇರೆ? ಇಲ್ಲಿ ನೀವು ಒಳಗೆ ಬರ್ತೀರಲ್ಲ, ರೈಟ್ ಸೈಡ್.
ಇಲ್ಲೇನಂದ್ರಿ ಗೂಗಲ್ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡೋದು ಅಶ್ವಿನಿ ಅವ್ರಿಗೆ ಹೇಳಾಕತ್ತಾರ. ಅದು ಸ್ವಲ್ಪ ಅವ್ರದ್ದು ಮಾನಿಟೈಸೇಷನ್ದೆಲ್ಲ ಪ್ರಾಬ್ಲಮ್ ಆಗಿತ್ತಲ್ರಿ, ಅದೆಲ್ಲ ಸರಿ ಮಾಡಿ ಕೊಟ್ಟಾರ. ಆದ್ರೆ ಗೂಡ ಗೂಗಲ್ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡೋದಿತ್ತು, ಅದು ನೀವೇ ಮಾಡ್ಬರ್ರಿ, ನಿಮಗೂ ಗೊತ್ತಾಗಬೇಕಲ್ಲ ಅಂತ ಹೇಳಿ ಕಿಸಿಂದ್ರ ಸರ್ ಕರೆದು ಹೇಳಾಕತ್ತಾರ. ಸರ್ ಭಾಳ ಮುಗ್ಧರದಾರ, ಒಳ್ಳೆಯವ್ರು ಅದಾರ, ಪ್ರಾಮಾಣಿಕರದಾರ ಅಂತ ಹೇಳ್ಬೋದ್ರಿ ಅವ್ರ ಜೊತೆ. ಯಾಕಂದ್ರೆ ಯಾರ ಜೊತೆ ನಾವು ಒಂದು ಎರಡು ಮೂರು ತಾಸು ಟೈಮ್ ಕಳ್ದೇವು ಅಂದ್ರೆ ಅವ್ರು ಹೆಂಗೆ ಅದಾರ ಅಂಥೇಳಿ ನಮಗೆ ಆಲ್ಮೋಸ್ಟ್ ಗೊತ್ತಾದಂಗೆ ಆಗ್ತೈತ್ರಿ. ನಾವು ಕಳೆದ ಸಮಯದಾಗ ಸರ್ ಭಾಳ ಮುಗ್ಧ ಅದಾರ ಅಂತ ಹೇಳ್ಕಿಸಿಂದ ನಮಗೆ ಅನಸ್ತ್ರಿ. ಬರ್ರಿ ಮುಂದೆ ನೋಡೋಮ್ ಹಂಗೆ. ಅಶ್ವಿನಿ ಅವ್ರಿಗೆ ಈಗ ಅದು ಹೆಂಗೆ ಕ್ರಿಯೇಟ್ ಮಾಡೋದು ಅನ್ನೋದು ಹೇಳಾಕತ್ತಾರೆ. ಜಿಮೇಲ್ ಹಾಕೋದು ಆ್ಯಂಡ್ ಪಾಸ್ವರ್ಡ್ ಹಾಕೋದು, ಎಲ್ಲಿ ಹೋಗಿ ಹಾಕ್ಬೇಕು ಎಲ್ಲ ಆಗ ಹೇಳ್ಕೊಡಾಕತ್ತಾರೆ. ನಾನು ನೋಡಾಕತ್ತೀನಿ, ಬಾ ಇಬ್ಬರು ಸೇರಿ ಹೋಗಿ ಕೂಡು ಮಾಲಿ ಅಂತೇಳಿ. ಅಶ್ವಿನಿ ನಂಗೂ ಬಿಡಲಿಲ್ಲ, ಗೊತ್ತಲ್ರಿ ನಾವಿಬ್ಬರು ಆ ದೂರ ದೂರ ಇರೋ ಮಾತೇ ಇಲ್ಲ, ಹಾಗಾಗಿ ಇಬ್ಬರು ಹೋಗಿ ಕೂತ ನೋಡ್ಕೊಳಕತ್ತೀವಿ ನೋಡ್ರಿ. ಸರ್ ಎಲ್ಲ ಇನ್ಫಾರ್ಮೇಷನ್ ಕೊಡಾಕ್ತಾರೆ, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳಾಕತ್ತಾರೆ. ಯಾಕಂದ್ರೆ ನಿಮಗೂ ತಿಳಿಬೇಕಲ್ಲ, ನಿಮಗೂ ಗೊತ್ತಾಗಬೇಕಲ್ಲ ಅಂತೇಳಿ ಸರ್ ಹೇಳಾಕತ್ತಾರೆ. ಯಾಕಂದ್ರೆ ಕೆಲವು ಜನ ಪಟ್ನೆ ಹಿಂಗೆ ತೊಗೊಂಡು ಮೊಬೈಲ್ ಮುಚ್ಚಿಟ್ಕೊಂಡು ಮಾಡ್ಕೊಡೋ ಜನ ಇರುವಾಗ ನೀವೇ ಮಾಡ್ರಿ, ನೀವೇ ಕಲೀರಿ ಅನ್ನೋರು ಭಾಳ ಅಪರೂಪ ಗುಣದವ್ರು ಅಂತೇಳಿ ಹೇಳ್ಬೋದ್ರಿ. ಅಲ್ಲಿ ಬಂದು ಜನ ಕೇಳಾಕತ್ತಿದ್ರಿ, ನೀವು ಅಶ್ವಿನಿ ಅವರು ಕೂಡ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತೀರಿ. ಅವ್ರದ್ದು ಮಾನಿಟೈಸೇಷನ್ ಆಗೈತಿ, ನಿಮ್ದು ಯಾಕೆ ಆಗಿಲ್ಲ ಅಂತೇಳಿ ಕೇಳಾಕತ್ತಿದ್ರಿ, ನಂಗೆ ಕ್ವಶನ್ ಮಾಡಾಕತ್ತಿದ್ರು. ನಾನು ಅವ್ರಿಗೆ ಹೇಳ್ದೆ, ನಿಮಗೆಲ್ಲ ನನ್ನ ಸಬ್ಸ್ಕ್ರೈಬರಿಗೆ ಗೊತ್ತಿದ್ದಿದ್ದೇ ಐತಿ, ಯಾಕಂದ್ರೆ ನಂಗೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಆಗಿತ್ತು, ಅದು ಎಲ್ಲ ನಿಮಗೆ ಗೊತ್ತೈತಿ ಏನು ತೊಂದ್ರೆ ಅನ್ನೋದು ಅದೆಲ್ಲ. ಅದಕ್ಕೆ ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ರೀ. ಅದಕ್ಕೆ ನಾನು ನಡುವ ವಿಡಿಯೋ ಬಿಡೋದು ಮಾಡೋದು ಬಿಟ್ಟಿದ್ನಿ. ಸ್ವಲ್ಪ ದಿನ ಬಿಟ್ಟಿಲ್ಲ ನಾನು, ಯೂಟ್ಯೂಬಿಗಂತೂ ಬಿಟ್ಟೇ ಇಲ್ಲ. ಹಾಗಾಗಿ ನಂದು ಹಿಂದುಳಿತ್ರಿ, ಅವ್ರದ್ದು ಮುಂದೆ ಹೋಯ್ತ್ರಿ ಅಂತೇಳಿ ಹೇಳ್ದೆ. ಹೌದ್ರಿ ಅಂಥೇಳಿ ಎಲ್ಲ ಕೇಳಾಕತ್ತಿದ್ರು ಅವರು. ಹೌದ್ರಿ ಅಂದೆ. ನಿಮಗೂ ಎಲ್ಲ ಗೊತ್ತೇ ಇದ್ದಿರ್ತಿ ಇದ್ದಿರ್ತೈತಿ. ನನ್ನ ಫ್ರೆಂಡ್ಸ್ಗಾಗಲಿ, ಅತಿ ನನ್ನ ಕ್ಲೋಸ್ ಸರ್ಕಲ್ ಅಂದ್ರೆ ನಂದು ಸೋಷಿಯಲ್ ಮೀಡ್ಯಾದಾಗ, ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ ಒಳಗೆ ನನ್ನ ವಿಡಿಯೋ ಯಾರ್ಯಾರು ನೋಡ್ತಿರ್ತೀರಿ ಅವರಿಗೆಲ್ಲ ಗೊತ್ತಿರ್ತೈತಿ ಏನು ಇಶ್ಯೂ ಇತ್ತು, ಏನೇನು ಪ್ರಾಬ್ಲಮ್ ಇತ್ತು, ಏನು ಪ್ರಾಬ್ಲಮ್ ಆಗೈತಿ ಅನ್ನೋದು ನಿಮಗೆ ಎಲ್ಲ ಗೊತ್ತೈತ್ರಿ. ಹಾಗಾಗಿ ನಾನು ಸ್ವಲ್ಪ ದಿನ ವಿಡಿಯೋ ಬಿಡೋಕೆ ಆಗಲೇ ಇಲ್ಲ, ಹಾಗಾಗಿ ನಾನು ವಿಡಿಯೋ ಬಿಟ್ಟಿಲ್ಲ. ಹಾಗಾಗಿ ಇಲ್ಲಿ ನಂದು ಸ್ವಲ್ಪ ಹಿಂದುಳ್ದೈತಿ. ಓಕೆ, ಪ್ರಾಬ್ಲಮ್ ಇಲ್ಲ, ಏನಿಲ್ಲ. ನಂಗೆ ಅವ್ರ ಅವ್ರದ್ದು ಮಾನಿಟೈಸೇಷನ್ ಆಗಿದ್ದು ಏನೂ ಬೇಜಾರಿಲ್ಲ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಯಾಕಂದ್ರೆ ಅವಳು ನನ್ನ ಫ್ರೆಂಡ್, ಅವಳು ಒಂದು ಹೆಜ್ಜೆ ಅಲ್ಲ ಹತ್ತು ಹೆಜ್ಜೆ ಮುಂದಿರ್ಬೇಕು ನನಗಿಂತ, ಅದು ನನ್ನ ಆಸೆ. ಅವಳದು ಆಸೆ ಕೂಡ ಅದೇ, ನನ್ನ ಫ್ರೆಂಡ್ ನನ್ನ ಜೊತೆ ಒಂದು ಹೆಜ್ಜೆ ಅಲ್ಲ ಹತ್ತು ಹೆಜ್ಜೆ ಮುಂದಿಡ್ಬೇಕಂತೇಳಿ. ಅದಕ್ಕೆ ನಾವಿಬ್ಬರು ಇಷ್ಟು ಅನ್ಯೋನ್ಯವಾಗದೀವಿ ಅಂತ ಹೇಳ್ಬೋದು ರೀ. ಆ ಒಂದಿಷ್ಟು ನಮ್ಮಿಬ್ಬರ ಮಲ್ಲಿ ಇಬ್ಬರಲ್ಲಿ ಕಲ್ಮಶ ಇಲ್ಲ, ಆಕಿನೂ ಬೆಳಿಬೇಕು ನಾನು ಬೆಳಿಬೇಕನ್ನೋ ಇಬ್ಬರಲ್ಲಿ ಮನಸ್ಥಿತಿ ಇದ್ದಿದ್ದಕ್ಕೆ ನಾವು ಕೂಡಿ ಅದೀವಿ ನೋಡ್ರಿ.
ಲಾಂಗ್ ವಿಡಿಯೋ ಏನು ಹಾಕ್ತಿರಲ್ಲ, ಇದ್ರಾಗ ತೊಗೊಂಡು ಹಾಕಿ.
ಹಾಂ, ಇದ್ರಾಗ ಮೆಟಾ ಬಿಸ್ನೆಸ್
ಇದೊಂದು ಅಪ್ಲಿಕೇಶನ್ ತೊಗೊಂಡು
ಇದ್ರಾಗ ಲಾಂಗ್
ಹೌದ್ರಿ.
ನೀವು ಲಾಂಗ್ ವಿಡಿಯೋ ಏನು ಹಾಕ್ತಿರಲ್ಲ ಮೂರು ನಿಮಿಷದ,
ವಿಡಿಯೋ.
ಹಾಂ
ಇಲ್ಲಿ ಹಾಕ್ರಿ. ಅಲ್ಲಿ ಟೈಟಲ್, ಡಿಸ್ಕ್ರಿಪ್ಷನ್, ಟ್ಯಾಗ್ಸ್, ಥಂಬ್ನೇಲ್ ಎಲ್ಲ ಹಾಕ್ಲಿಕ್ಕೆ ಬರ್ತದೆ. ಸೇಮ್ ಹೆಂಗೆ ಯೂಟ್ಯೂಬ್ನಾಗ ಹಾಕ್ತಿರಲ್ಲ ಅದೇ.
ಹಾಂ,
ಇದು ಮೆಟಾಸ್ವಿಟ್.
ಹೌದು,
ಅದ್ರಾಗ ನಿಮ್ದು ಯಾವ್ದು ಅಕೌಂಟ್ ಅದ ಲಾಗಿನ್ ಮಾಡ್ಕೊಂಡು ಹಾಕಿ ಲಾಂಗ್ ವಿಡಿಯೋ.
ಲಾಗಿನ್ ಮಾಡಿ.
ಶಾರ್ಟ್ ಅಂತೂ ಅದ್ರಾಗೆ ಹಾಕ್ರಿ ಡೈರೆಕ್ಟ್.
ಬರೋಬರ್.
ಇದ್ರಾಗ ಹಾಕಿದ್ರೆ ರೀಚ್ ಜಲ್ದಿ ಸಿಗ್ತದೆ, ಯಾಕಂದ್ರೆ ಅಲ್ಲಿ ಟ್ಯಾಗ್ಸ್ ಅದು ಇದೆಲ್ಲ ಹಾಕ್ಲಿಕ್ಕೆ
ಹಾಂ
ಹಾಂ
ಇಲ್ಲಿ ಹಾಕಿ ಲಾಂಗ್ ವಿಡಿಯೋ ಹಾಕ್ರಿ.
ಹಾಂ
ಹಾಂ ಹಾಂ
ಇಷ್ಟು ರೀಚ್ ಅದ ಅಂದ್ರೆ ಈಗ ಕಳ್ಕೊಬೇಡ್ರಿ ಒಟ್ಟು.
ಹಾಂ
ಹಾಂ
ಈಗ ಮಂತ್ಲಿ ಒಂದು ಎರಡು ಮೂರು ಲಕ್ಷ ರೂಪಾಯಿ ಏನು ಮಾಡ್ಬೇಕಂದ್ರೆ ಲಾಂಗ್ ವಿಡಿಯೋ ಹಾಕಿ.
ಹೌದು.
ಹ್ಞೂ
ಈಗಂತೂ ನಿಮ್ಗೆ ಎರಡು ಮೂರು ಲಕ್ಷ ರೂಪಾಯಿ ಹಾಗೆ ಬರ್ತದೆ.
ಹಾಂ, ಕರೆ ಐತಿ ಮಾಡೋಮ್ರಿ, ನಾವು ಇವ್ರು ಸೇರೇ ಮಾಡವ್ರಿ ಸರ್.
ಬರೋಬರ್.
ಈಗ ನಿಮ್ಮವ್ರು ಯಾರು ನೀವು ಹೇಳಿಗಿತ್ತಿರಲ್ಲ, ಯಾರ ಮಾಡ್ತೀರತ್ತಂದ್ರೆ
ಹಾ, ಶಾರ್ಟ್ ಮೂವಿ ನಮಗ್ ಮಾಡಂತ ಬಾಳ ಕಡೆ ಬಂದಾವ್ರಿ. ಮುದೋಳದವ್ರಿ ಸರ, ಮುದೋಳದಿಂದ ನಮಗ್ ಬಂದೈತ್ರಿ.
ಶಾರ್ಟ್ಸ್ ಮೂವಿ ಬ್ಯಾಡ್ರಿ ನಮ್ಗೆ.
ಯಾರು ಯಾರು?
ಆ ಕುಮಾರ್ ಫಿಲಮ್ಸ್ ಅಂತ ಐತ್ ನೋಡ್ರಿ. ಅವ್ರ ನಮಗ ಅಣ್ಣ ಅತ್ತಿಗೆ ರೋಲಿಗೆ ನನಗ ನಮ್ಮ ಮನೆಯವ್ರಿಗೆ ಇದು ಮಾಡ್ಯಾರಿ.
ಹಲೋ
ನಾವೇ ಅವ್ರ ಪ್ರೊಫೈಲ್ ಎಲ್ಲ ಚೆಕ್ ಮಾಡಿದ್ವಿ, ಏನು ಜಾಸ್ತಿ ಏನು ಇರ್ಲಿಲ್ಲ.
ಹಲೋ ಮೇಡಮ್. ಹಾಂ
ಇದು
ಕುಮಾರ್
ಬರ್ರಿ.
ಫೇಕ್ ಐತೇನೋ ರಿಯಲ್ ಐತೋ ಅಂತ ಗೊತ್ತಾಗ್ಲಕ್ ನಾವು ಹೋಗ್ಲಿಲ್ಲ
ಕುಮಾರ್ ಕುಮಾರ್ ಅಂದ್ರೆ ಯಾರು? ಐತೆ ನಿಮ್ಮ ಕಡೆ ವಿಡಿಯೋ ಐತೆ?
ಅವ್ರದ್ರಿ. ಹಾ, ಐತ್ರಿ, ತೋರಿಸ್ತೀನಿ ನೋಡ್ರಿ.
ಇವ್ರೇ ನೋಡ್ರಿ ಸ್ವಪ್ನ ಮೊನ್ನೆ ಹೋಗಿದ್ದೆಲ್ಲ ಮೀಟಪ್ ಬರಂಗ.
ಎಲ್ಲಿ ಬಂದೇನ್ರಿ? ಹಾಂ ಹಾಂ,
ರೀ ಹೊಸ ಚಾರ್ ಬಾಲ್.
ಅವರು ಪರಿಚಯ ಒಂದು ವರ್ಷ ಆಯ್ತು ಅವರು.
ಹೌದು.
ಹೌದು.
ಹಾಂ,
ಎಷ್ಟು ಜನ ಬಂದಂಗೆ ಆಯ್ತು ಸರ್ ಇವತ್ತು ತಮ್ಮ ಕಡೆ?
ಇಲ್ಲೇ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡ್ ಬಿಡುದ್ರಿ ಇಲ್ಲೇ.
<laughs>
ನಮ್ ಕಡೆ ಮಂದಿಗೆ ಬೆಳಿಬೇಕು ಜಾಸ್ತಿ. ಆ ಕಡೆ ಅವ್ರ ಲಾಗ್ಸ್ ಮಾಡ್ತಾರ, ಅವ್ರಿಗೆ ಸಪೋರ್ಟ್ ಐತಿ.
ಸರ್, ಈಗ ಫೇಸ್ಬುಕ್ ಒಳಗೆ ಅದು ನಾವು ರೀ ಕಾಮಿಡಿ ವಿಡಿಯೋ ಮಾಡಿ ಹಾಕ್ತೀವಿ ರೀ. ಮೊದಲ ನಾವು ಬೇರೆಯವ್ರ ವಾಯ್ಸಿಗೆ ಮಾಡ್ತಿದ್ದೇವೆ ರೀ. ಆಮೇಲೆ ಜನ ಎಲ್ಲ ನೀವೇ ಓನಾಗಿ ಕ್ರಿಯೇಟ್ ಮಾಡಿರಿ, ನೀವೇ ಓನ್ ಮಾಡಿರಿ ಅಂದಾಗ ನಾವು ಮಾಡಕ್ಕೆ ಸ್ಟಾರ್ಟ್ ಮಾಡೀವಿ. ಈಗ ನಮ್ಗೆ ಜನ ಕಮೆಂಟ್ ಹಾಕತ್ತಾರೆ, ಏನಾರೇ ಒಂದೊಂದು ಸಂದೇಶ ಕೊಡುವಂಥದ್ದು ಮಾಡಿರಿ ಅಂತ. ಈಗ ನಮ್ಮದು ಕ್ರೆಟ್ ಕೆಟಗರಿ ಬಂದು ಕಾಮಿಡಿ ಐತ್ರಿ. ಈಗ ನಾವು ಮೆಸೇಜ್ ಕೊಡೋಂಥ ವಿಡಿಯೋ ಒಂದೊಂದು ಮಾಡಿ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ ರೀ?
ನಡೀತದೆ, ರಿಪ್ಲೈ ಮಾಡ್ಬೋದು ನೀವು.
ನಡಿತೈತಿ.
ಅದಕ್ಕೆ ತಕ್ಕಂಗೆ ನೀವು ಅವ್ರದ್ದು ಮೆಸೇಜಿಗೆ ರಿಪ್ಲೈ ಮಾಡಿ.
ಹಾಂ, ಅಂದ್ರೆ ನಾವೀಗ ಒಂದೊಂದು ಒಳಗೆ ಮೆಸೇಜ್ ಕೊಡುವಂಥದ್ದು ವಿಡಿಯೋ ಮಾಡಿ ಹಾಕಾಕತ್ತೀವಿ ರೀ.
ಮೋಟಿವೇಶನಲ್ ವಿಡಿಯೋ ಇರ್ತಾರಲ್ಲ ಸರ್, ಕಾಮಿಡಿ ಬಿಟ್ಟು ಅವನು ಹಾಕ್ತಾರ್ರಿ ಏನ್.
ಆ ಥರ
ನಡೀತದಲ್ಲ.
ಹಾ.
ನಡಿತೈತಲ್ರಿ? ಹ್ಞೂ
ಒಂದು ಹ್ಯಾಂಗೆ ಮಾಡಿರಿ, ಈಗ ಕ- ಈಗ ಬಂದಿರ್ತಾವೆ ಕಮೆಂಟ್ಸ್ ಬಂದಿರ್ತಾವೆ, ಒನ್ ಡೇ ಫಿಕ್ಸ್ ಮಾಡ್ಬಿಡು, ಸಂಡೇ ಮಂಡೇ ಒಂದು ಹತ್ತು ಕಮೆಂಟ್ಸ್ ತೊಗೊಂಡು ಬಿಡೋದು, ಅವ್ರಿಗೆ ಅವಾಗೇ ರಿಪ್ಲೈ ಮಾಡಿ.
ಹಾಂ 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 ಹಾಂ
ಅದಕ್ಕೆ ಒಂದೊಂದು ವೀಡಿಯೋ ಮಾಡಿಬಿಡ್ರಿ.
ಹಾಂ
ಹಿಂಗೇನಾರ ಒಂದು
ರಿಪ್ಲೈ ಕೊಡೋದಲ್ರಿ ಸರ್, ಅದು ನಾವು ವಿಡಿಯೋ ಮಾಡ್ತೀವಿ ರೀ. ಮೋಟಿವೇಶನ್ ಒಂದು ಸಣ್ಣ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೋಗಂಥದ್ದು ಒಂದು ವಿಡಿಯೋ ಮಾಡ್ತೀವಿ ರೀ.
ಹಾಂ
ಅದನ್ನು ಇದ್ರ ಇದೇ ಚಾನಲ್ ಒಳಗೆ
ಹಾಂ ಇದ್ರಾಗೆ ಹಾಕ್ಬೋದು, ನಡೀತಲ್ಲ
ಹಾ, ಹಾಕೋದು.
ಹಾಂ
ಹಾ ಸರ್.
ನಡೀತದೆ ನಡೀತದೆ.
ನಡಿತೈತಲ್ರಿ?
ಇಂಥದ್ದು ಮಾಡ್ರಿ ಅಂತಂದಾಗ ನೀವು ಮಾಡ್ಬೋದು
ಹಾ, ಮಾಡ್ತೀವ್ರಿ.
ಹಾಂ ಹಾಂ
ಮಾಡ್ಬೋದು.
ಜನ ನೋಡೋರು ಅವರಲ್ಲ, ಪ್ರೇಕ್ಷಕ ಸಬ್ಸ್ಕ್ರೈಬರ್ಸ್ ನೋಡೋ
ಹಾಂ
ಹಾಂ, ಈಗ ಅವರೇ ಇರ್ತಾರಲ್ಲ, ಮಾಡ್ಬೋದು.
ವ್ಯೂವರ್ಸ್ ಅವರ.
ಈ ಕಾಮಿಡಿನೇ ಅದ ಅಂದ್ರೆ ನೀವು ಏನಾರ ಹೇಳಿ ಮಾಡಿ ಹಾಕ್ತೀನಿ ಅಂದ್ರೆ ಹಾಕ್ಬೋದು, ಹಾಕ್ಬೋದು.
ಹಾಂ ಹಾಂ ರೀ ಸರ್. ಅದೇ ಈಗ ನಾವು ಮಾಡಾಕತ್ತೀವಿ ರೀ, ಒಳಗೆ ಒಂದೊಂದು ಯಾವಾಗಾರಿ ಒಂದೊಂದು ಹಂಗೂ ಮಾಡಿ ಹಾಕ್ತೀವಿ ರೀ.
ನಡೀತದೆ ನಡೀತದೆ ನಡೀತದೆ. ಜನ ನೋಡ್ತಾರೆ, ನಿಮ್ಮ ಕಂಟೆಂಟ್ ನೋಡ್ತಾರೆ, ಅವ್ರಿಗೆ ಇನ್ಫಾರ್ಮೇಷನ್ನು ಬೇಕಾಗಿರ್ತೈತಿ.
ಹಾಂ
ಮತ್ತು ನಿಮ್ಮ ಕಡೆಯಿಂದ ಏನಾರ ಯಾರಿಗಾರು ಸಪೋರ್ಟ್ ಆಗ್ತದೆ ಅಂದ್ರೆ ಅವ್ರ ಅಕ್ಸೆಪ್ಟೇಷನ್ ಇರ್ತದೆ, ನೀವು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ, ಮಾಡು.
ಹಾಂ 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 ಅದೇ ಸರ್, ಯೂಟ್ಯೂಬಕ್ಕೆ ನೀವು ವಿಡಿಯೋ ಹೆಂಗೆ ಬಿಡ್ತೀರಿ ಒಂದು ಡೆಮೋ ಮಾಡಿ ತೋರಿಸ್ತೀರೇನ್ರಿ?
ನನ್ನ
ನಾವೆಲ್ಲರೂ ನೋಡ್ತೀವಿ ರೀ.
ಹೆಂಗೆ
<laughs> ಯೂಟ್ಯೂಬಕ್ಕೆ ರೀ ನೀವು ಹೆಂಗೆ ವಿಡಿಯೋ ಬಿಡ್ತೀರಿ ಅನ್ನೋದು ಎಲ್ಲಾರ್ಗಿ ಒಂದ್ಸಲ ತೋರ್ಸಿದ್ರೆ ನಾವೆಲ್ಲರೂ ನೋಡ್ಕೋತೀವಿ ರೀ.
ಈಗ ವಿಡಿಯೋ ಎಲ್ಲ ಎಡಿಟ್ ಮಾಡಬೇಕು, ಅದಕ್ಕೆಲ್ಲ ಇದು ಮಾಡಬೇಕು.
ಹೌದು.
ನಾನಂತೂ ಆ್ಯಕ್ಚುಲಿ ನಾ ಇದು ಮೊಬೈಲ್ ಒಳಗೆ ಮಾಡಂಗಿಲ್ಲ,
ಹಾ
ಓಹೋ.
ಹಾಂ ಹಾಂ
ನಾನು ಯಾವಾಗಲೂ ಸಿಸ್ಟಮ್ ಒಳಗೆ ಇದ್ದೀನಿ.
ಹೌದು ರೀ ಸರ್.
ಫಸ್ಟಿಂದನೂ ನಾ ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ, ಕಂಪ್ಯೂಟ್ರ್ ಒಳಗೆ ಸ್ಟಾರ್ಟ್ ಮಾಡೀನಿ, ಅದ್ರಾಗೆ ಮಾಡೀನಿ.
ಸುಮ್ ಶೂಟಿಂಗ್ ಅಷ್ಟೇ ಮೊಬೈಲ್
ಹಾಂ ಹಾಂ
ನಾವು ಮಾಡೋದು ಶೂಟ್ ಮಾತ್ರ ಇದ್ರಾಗೆ ಮಾಡ್ತೀವಿ.
ಮತ್ತೆ ಹ್ಞೂ
ಹಾಂ ಹಾಂ
ಹಾ ಹಾ
ಮೊಬೈಲ್ ಒಂದು ಇದೇ ಮೊಬೈಲ್ ಅದ್ರಿ,
ಹ್ಞೂ
ಹಾಂ ಹಾಂ ಹಾಂ
ಇದ್ರಾಗೆ ಮಾಡ್ತೀನಿ. ಈಗ ನಾಲ್ಕು ಐದು ವರ್ಷ ಆಯ್ತು ಈಗ.
ಹಾಂ ಹಾಂ
ಇದು ಮೊಬೈಲ್ ಬಿಟ್ರೆ ಮತ್ತೆ ಬೇರೆ ಬ ಕ್ಯಾಮ್ರಾ ತೊಗೊಂಡು ಅದು ಇದು ಬರೀ ಒಂದು ಸ್ವಲ್ಪ ಲೈಟಿಂಗ್ ಚಲೋ ಮಾಡ್ಕೊಂಡು ಮ್ಯಾಲೆ ಪತ್ರಾನೇ ಅದಾವೆ, ಮತ್ತು
ಏ ಹಾ ಹಾ
ಹಾಂ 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 ಸರ್.
ಒಂದು ಸ್ವಲ್ಪ ಚೆನ್ನಾಗಿ ಚಲೋ ಅದಕ್ಕೆ ಕಲರ್ ಮಾಡಿಕೊಂಡು ಒಂದು ಈಗ ಸಿಸ್ಟಮ್ ಚಲೋದು ಇಟ್ಕೊಂಡು ಚಲೋ ಕಲರಿಂಗ್ ಮಾಡಿಕೊಂಡು ಇದ್ರಾಗೆ ತೊಗೊಳ್ಳೋದು, ಇದ್ರಾಗೆ ಮಾಡೋದು.
ಹಾಂ
ಎಡಿಟ್ ಮಾತ್ರ ನಾ ಇದ್ರಾಗ ಮಾಡ್ತೀನಿ.
ಸಿಸ್ಟಮ್.
ಇದ್ರಾಗ ನಮಗೆ ಇದು ಆಗಂಗಿಲ್ಲ ಎಡಿಟಿಂಗ್
ಹಾಂ ಹಾಂ
ನಮ್ಮ ಸಿಸ್ಟಮ್ ಸಿಸ್ಟಮ್ ನಮಗೆ ಹೊಂದಾಣಿಕೆ ಅವ.
ಸಿಸ್ಟಮ್. ಹಾಂ, ಈಗ ಎಲ್ಲರಿಗೂ ಹಾಗೆ ಅದ ರೀ.
ಅದೇ ಮೊಬೈಲ್ನಾಗ.
ಈಗ ಕಾಮನ್ ಆಗಿ ಎಲ್ಲರೂ ಮಾಡೋದು ಇದ್ರಾಗೆ ಮೊಬೈಲ್ದಾಗೆ ಮಾಡ್ತಾರೆ, ಬಟ್ ನಮಗದು ಕನ್ವರ್ಟ್ ಆಗಂಗಿಲ್ಲ.
ಹೌದು, ನಿಮ್ಮ ಸಿಸ್ಟಮ್ದ ರೂಢಿ ಆಗಿದೆ.
ಮತ್ತು ನಮಗೆ ಫಾಸ್ಟ್ ಆಗ್ಬೇಕು, ಪಟ್ ಪಟ್ ಮುಗಿಸಿ ನಂಗೆ ಒಂದೇ ವಿಡಿಯೋ ಮಾಡೋದು ಇರಂಗಿಲ್ಲ, ಎಲ್ಲ ನಮೂನಿ ವಿಡಿಯೋ ಮಾಡ್ಬೇಕಲ್ರಿ.
ಸಿಸ್ಟಮ್ದಾಗ ಯಾವ್ದು ಆ್ಯಪ್ ಅದೇ ಯಾವ ಅದಕ್ಕೊಂದು ಆ್ಯಪ್ ಐತಿ, ಫೋಟೋ.
ಹಿಂಗಾಗಿ ಒಂದು ಐದಾರು ವಿಡಿಯೋ ಮಾಡೋದು ಇರ್ತದೆ, ಮತ್ತು ಎಲ್ಲರದ್ದು ಕೆಲಸನೂ ಮಾಡೋದು ಇರ್ತದೆ.
ಇಲ್ಲ, ಹಂಗಲ್ಲ, ಇದು ಐತದು ಎಡಿಟ್ ಆ್ಯಪ್ ಐತೆ, ಒಂದು ಸಾಫ್ಟ್ವೇರ್ ಐತೆ ಅದಕ್ಕೆ.
ಇವರೆಲ್ಲ ಟೆಕ್ನಿಕಲಿ ಪ್ರಾಬ್ಲಮ್ಸ್
ಯಾವ ಸಾಫ್ಟ್ವೇರ್ ಐತಲ್ಲ ಅದು
ಈಗ ನೀವು
ಇರ್ತಾವೆ.
ಅಡೋಬ್ ಫೋಟೋಶಾಪ್ನಾಗ ಮಾಡ್ತಾರೋ.
ಚಾನಲ್ ಲಿಂಕ್ ಹಾಕಿರಿ ಅಂತಂದ್ರೆ ಒಂದು ಸ್ವಲ್ಪ ಒಂದು ಒಂದು ಅರ್ಧ ತಾಸರೇ ಹೋಗ್ತದೆ ನೋಡೋದು, ಏನೇನು ಹಾಕ್ಯಾರ ಏನೇನಿಲ್ಲ, ಇದು ಯಾಕೆ ಮಾಡ್ಯಾರ ಇದು ಯಾಕೆ ಮಾಡ್ಯಾರ ಅಂತೇಳಿ ನೋಡಿ ಚೆಕ್ ಮಾಡಿ ಹೇಳ್ಬೇಕು.
ಹ್ಞೂ
ಅಲ್ಲಿನೂ ನನಗೆ ಟೈಮ್ ಹೋಗ್ತದೆ. ಹಿಂಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಇದ್ರಾಗ ಮಾಡಂಗಿಲ್ಲ.
ಹ್ಞೂ
ಒಂದು ಅದು ಒಂದು ಮಾಡೋಣಲ್ರಿ ಯಾವಾಗಾರ ಒಂದು.
ಹಾ ರೀ ಸರ್. ಅಂದ್ರ ನಾವೆಲ್ಲ ಯಾವ ತರ ಮಾಡ್ತೀವಿ, ಏನ್ ಮಿಸ್ಟೇಕ್ ಮಾಡ್ತೀವಿ ಅಂತ ನಿಮ್ಮದ್ ನೋಡಿದ್ರೆ ಗೊತ್ತಾಗ್ತದೆ.
ಇಲ್ಲ, ಕಾಮನ್ ನೀವು ಹೆಂಗೆ ಮಾಡ್ತೀರಲ್ಲ ನಾವು ಹಂಗೆ ಮಾಡ್ತೀವಿ. ಇದ್ರಾಗ ಏನೂ ಚೇಂಜಸ್ಸೇ ಇಲ್ರಿ, ಏನೇನು ಚೇಂಜಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದೇನು ಈ ಕೀವರ್ಡ್ಸ್ ಅವು ಇವು ಹುಡುಕಿ ಮಾಡ್ತೀವಿ ಅಷ್ಟೇ ನಾವು.
ಹ್ಮ್ ಹ್ಮ್
ಜಲ್ದಿ ಜನರಿಗೆ ರೀಚ್ ಆಗಲಿ ಅನ್ನೋದು ಒಂದು ಸ್ವಲ್ಪ ಹುಡ್ಕೊಂಡು ಮಾಡ್ತೀವಿ.
ಹ್ಮ್ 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 ಹೌದ್ರಿ.
ನೀವು ಅದು ಮಾಡಂಗಿಲ್ಲ ಅಷ್ಟೇ. ಈಗ ಒಂದು ಟಾಪಿಕ್ ತೊಗೊಂಡಿರ್ತೀರಿ, ಟಾಪಿಕ್ ಪ್ರಕಾರ ಹೋಗಿ ಎಲ್ಲರ ಕೀವರ್ಡ್ ಸರ್ಚ್ ಮಾಡಬೇಕು, ಅಂಥದ್ದು ಕೀವರ್ಡ್ಸ್ ನಮ್ಗೆ ಇದ್ರಾಗ ಡಿಸ್ಕ್ರಿಪ್ಷನ್ದಾಗ ಹಾಕ್ಬೇಕು.
ಗೂಗಲ್ ಒಳಗ ಮಾಡ್ತಾರಲ್ರಿ ಸರ್.
ಹಾಂ, ಈಗ ಸರ್ಚ್ ಈಗ ಯೂಟ್ಯೂಬ್ ಮೇಲೆ ಹಿಂಗದ, ನೀವು ಫೇಸ್ಬುಕ್ ಮ್ಯಾಗ ಏನು ಕೀವರ್ಡ್ ಹಾಕಿದ್ರು ನೋಡಂಗಿಲ್ಲ.
ಹ್ಮ್ ಹ್ಮ್
ಸರ್ಚ್ ಮಾಡಿ ಅಲ್ಲಿ ಯಾರೂ ನೋಡಂಗಿಲ್ಲ, ನೀವು ನೋಡ್ರಿ ನೀವು ಬೇಕು ಅಂತ.
ಹೌದ್ರಿ ಸರ್, ಹೌದು.
ಯೂಟ್ಯೂಬ್ ಮೇಲೆ ಅಂದ್ರೆ ಹೆಂಗಂದ್ರೆ ಟಾಪಿಕ್ ಸರ್ಚ್ ಮಾಡ್ತಾರೆ ಒಂದು. ಈಗ ಬೇಕಾದವರು ಸರ್ಚ್ ಮಾಡ್ತಾರೆ, ಬೇಡಾದವರು ಸುಮ್ಮ ಯೂಟ್ಯೂಬ್ ಬಂದ ಬಳಕ ಸುತ್ತೋದು ಒಂದೇ, ಅಲ್ಲಿ ಏನು ಬರ್ತದೆ ಇನ್ಫಾರ್ಮೇಷನ್ ನೋಡೋದು ಒಂದೇ.
ಹ್ಮ್ ಹ್ಮ್
ಇನ್ನು ಬೇಕಾದವರು ಅಲ್ಲಿ ಸರ್ಚ್ ಮಾಡಿ ನೋಡ್ಲಿಕ್ಕೆ ಅವಕಾಶ ಅದ.
ಹ್ಮ್ ಹೌದು.
ಫೇಸ್ಬುಕ್ನಾಗ ಹಂಗಿಲ್ಲ. ನೀವು ನೋಡ್ರಿ, ಫೇಸ್ಬುಕ್ ಓಪನ್ ಮಾಡಿದ್ರೆ ಯಾವಾಗಾರ ಇದೇ ನೋಡ್ಬೇಕಂತ ಹೇಳಿ ಎಲ್ಲಿ ಸರ್ಚ್ ಮಾಡಿ ನೋಡಂಗಿಲ್ಲ, ಬಂದಿದ್ದೇ ನೋಡ್ತೀವಿ.
ಇಲ್ಲ, ಹೌದು ಹೌದು ಹೌದು. ಹ್ಮ್
ಸೊ ಮೇನ್ ನಾವು ಯೂಟ್ಯೂಬ್ ಮ್ಯಾಗ ಕೆಲಸ ಮಾಡ್ತೀವಿ ಅಂದ್ರೆ ಮೇನ್ ಕೀವರ್ಡ್ಸ್,
ಹ್ಮ್
ಜನ ಏನು ಹುಡುಕ್ಲಿಕತ್ತಾರ ನಮ್ಮ ಟಾಪಿಕ್ ಪ್ರಕಾರ. ನಾವು ಎಲ್ಲ ಕೀವರ್ಡ್ಸ್ ಹುಡ್ಕೊಂಡು ಮಾಡೋದು ಇರಂಗಿಲ್ಲ.
ಹ್ಮ್
ನಂದೇನು ಟಾಪಿಕ್ ಐತಿ, ಒಂದು ಸ್ಟಿಚಿಂಗ್ ಅದ ಅಂತಂದ್ರೆ ಸ್ಟಿಚಿಂಗ್ ಬಗ್ಗೆನೇ ನಾವು ಕೀವರ್ಡ್ಸ್, ಸ್ಟಿಚಿಂಗ್ದಾಗ ಏನೇನೋ ಇರ್ತಾವೆ ನಿಮ್ಮ ಅಂಥದ್ದು ಹುಡ್ಕೊಂಡು ಹುಡ್ಕೊಂಡು
ಹ್ಮ್ ಈ ಸರ್ ವ್ಲಾಗ್ ಅಂಡ್ ಕಾಮಿಡಿ ಈ ತರ ಕಾಂಬಿನೇಷನ್ ಬರಲ್ರಿ ಸರ್?
ಹೆಂಗೆ
ವ್ಲಾಗ್ ಅಂಡ್ ಕಾಮಿಡಿ ಬರಲ್ರಿ?
ಬ್ಲಾಗ್ ಹಾಂ ಮಾಡ್ಬೋದಲ್ಲ ನೀವು ಮಾಡಿ ಅಂದರೂ ಒಂದು ಡಿಫ್ರೆಂಟ್ ಆಗ್ತದೆ ನೋಡಿರಿ ಟಾಪಿಕ್.
ಮಾಡ್ಬೋದು. ಹಾ ಹಾ
ಬ್ಲಾಗ್ ಅಂದ್ರೆ ಒಂದು ಡೈಲಿ ಏನು ನಡೀತದೆ ಅದು ಹಾಕೋದಾಗ್ತದೆ.
ಹ್ಮ್
ಅದ್ರ ಜೋಡಿನೇ ನೀವು ಏನಾರು ಕಾಮಿಡಿ ಜೋ ಜೋಡಿಸ್ತೀನಿ ಅಂದ್ರೆ ಒಂದು ಸ್ವಲ್ಪ ಆಡ್ ಅನ್ನಿಸ್ತದೆ.
ಹ್ಮ್
ಸರ್ ಹೇಳಲ್ಲ, ಶಾರ್ಟ್ ವಿಡಿಯೋಗೆ ಏನು ಅರ್ನಿಂಗ್ ಜಾಸ್ತಿ ಇಲ್ಲ ಅತ್ಲ, ಸುಮ್ಮನೆ ಮತ್ತೆ ಯಾಕೆ ನೀ ಇದನ್ನ ಮಾಡ್ಕೋತಿ, ಲಾಗ್ ಮಾಡೋದು ಚಲೋ ಇಲ್ರಿ ಸರ್.
ಹಾ
ಹಾಂ, ನಿಮ್ಗೆ ಸಬ್ಸ್ಕ್ರೈಬ್ ಒಂದು ಬೇಸ್ ಬೇಕು, ನಿಮ್ಮದು ಫಾಲೋವರ್ಸ್ ಬೇಕು, ನಿಮ್ಗೆ ವ್ಯೂಸ್ ಇದು ಬೇಕು ಅಂದ್ರೆ, ಸಬ್ಸ್ಕ್ರೈಬರ್ಸ್ ಬೇಕು ಅಂದ್ರೆ ನೀವು ಶಾರ್ಟ್ಸ್ ಕಡೆ ಹೋಗ್ಬೇಕು.
ಹಾ, ಶಾರ್ಟ್ ವಿಡಿಯೋ ಹಾಂ ಅದನ್ನು ಬಿಡ್ತೀರಿ ಸರ್.
ಹ್ಮ್
ಅರ್ನಿಂಗ್ ಬೇಕು ಅಂದ್ರೆ ನೀವು ಲಾಂಗ್ ವಿಡಿಯೋ ಮೇಲೆ ಹೋಗ್ಬೇಕು ಇಲ್ಲಿ ಯೂಟ್ಯೂಬ್ ಮ್ಯಾಗ.
ಹಂಗಲ್ಲ ಸರ್, ನನಗೆ ಸಬ್ಸ್ಕ್ರೈಬರ್ ಆಗಿದೆ ಶಾರ್ಟ್ ವಿಡಿಯೋದಿಂದ ಸರ್.
ಹ್ಮ್
ಹಾಂ
ಒಂದ ವಿಡಿಯೋದಿಂದ ಮೂರ್ ಸಾವಿರ ಮಂದಿ ಬಂದಾರ.
ಹಾಂ, ಅವ್ರಿಗೆ ಬೇಕಾಗ್ಯದಲ್ರಿ ಅದೇ ಕಂಟೆಂಟ್ ಅಲ್ಲಿ ಸಿಗಬೇಕು.
ಹಾ
ಹ್ಮ್
ನೀವು ಅಲ್ಲಿ ಕಾಮಿಡಿ ಮಾಡಿ ತೊಗೊಂಡು ಬಂದು ಇಲ್ಲಿ ವ್ಲಾಗ್ ಹಾಕ್ಲಿಕತ್ತೀರ ಅಂದ್ರೆ ನೋಡಂಗಿಲ್ಲ ಅವ್ರು.
ಹಾ
ಹ್ಮ್
ಅವ್ರಿಗೆ ಏನೋ ಸಿಗ್ತದೆ ಅಂತೇಳಿ ಬಂದಿದ್ರು ಅವ್ರು ಏನೇ ಏನೇನೇ ಹಾಕ್ಲಿಕತ್ತಾರೆ. ನೀವು ಅಡ್ಗಿದು ಹಾಕ್ಲಿಕತ್ತೀರಿ, ಕಾಮಿಡಿ ಬಿಟ್ರಿ ಅಡುಗೆ ಹಾಕ್ಲಿಕತ್ತೀರಿ ಅಂದ್ರೆ ಅವ್ರು ನೋಡಂಗಿಲ್ಲ,
ಹಾ
ಹ್ಮ್ ಹ್ಮ್
ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ ಅದು. ಅಡುಗೆದು ಬೇರೆ ಅದಾವ, ಚಾನಲ್ ಫಾಲೋ ಮಾಡಿರ್ತಾರೆ ಅವರು.
ಹೌದು ಹೌದು.
ಹ್ಮ್
ನಿಮ್ದು ಹಾಕಿದ ಬಳಕ ನೋಡಂಗಿಲ್ಲ ಅವ್ರು. ನಿಮ್ಮ ಚಾನಲ್ ಮೇಲೆ ಬಂದಿದ್ದು ಯಾಕಂದ್ರೆ ನಿಮ್ಮ ಕಾಮಿಡಿ ಇಷ್ಟ ಆಗಿ ಬಂದಿದ್ದು.
ಹಾ
ಹ್ಮ್
ಈಗ ನಾನು ನೋಡ್ಲಿಕತ್ತೀನಿ, ನಿಮ್ಮ ಸಹ ಫಾಲೋ ಮಾಡೀನಿ, ನೀವು ಏನಾರು ಅಡ್ಗಿದು ಹಾಕ್ಲಿಕ್ಕತ್ತದ್ರ ಅಂದ್ರೆ ನಾ ಹೆಂಗೆ ನೋಡ್ಬೇಕು ಹೇಳಿ?
ಹೌದು
ಹೌದು ಹೌದು.
ಸರ್. ನಮ್ ವ್ಲಾಗ್ಸ್ ನೋಡ್ರಿ ಸರ್ ಒಂದರ
ದಿನ ನೋಡ್ತೀವಿ ಈಗ ಈಗ ಕಂಟಿನ್ಯೂ ಓ
ಸರಿ, ಬರೋಬರಿ ಅದ, ಬರೋಬರಿ ಬರ್ಲಾಕತ್ತಾವ ಇಲ್ರಿ?
ಚಲೋ ಅದಾರ ಎಲ್ಲ.
ಹಾ
ಈಗ ನಾ ಫೇಸ್ಬುಕ್ ಓಪನ್ ಮಾಡಿದ್ರೆ ಬರೋದು ನಿಮ್ಮದೇ ಬರ್ತದೆ.
ಹಾ
ವಿಡಿಯೋ.
ನಂದು ಮೇನ್ ಇದು ಇದರ ಐಡಿಲೇ ನಿಮ್ಗೆ ಫಾಲೋ ಮಾಡೀನಿ ನೋಡಿ.
ಹಾ ಹಾ
ಈಗ ಮ್ಯಾಲೆ ಗೊತ್ತೇ ಆಗ್ತದೆ ನಿಮ್ಗೆ ಸ್ಟೋರಿ ಒಳಗೆ ನೋಡಿದ್ರೆ. ನೀವು ಬರೀ ನಿಮ್ಮೇ ನಿಮ್ಮದೇ ಅದಾವ ಇಲ್ಲಿ ಸ್ಟೋರಿ.
ಹಾಂ ರೀ ಸರ್.
ಇಷ್ಟೇ ಅದ ರೀ. ಈಗ
ಹಾ, ಹೌದ್ರಿ ಸರ್,
ಹೌದಲ್ರಿ ಸರ್.
ಸ್ಟೋರಿ
ಹೌದ್ ಹೌದ್ರಿ.
ಎರಡು ಮೂರು.
ನೋಡಿದ್ರೆ ಒಂದು ಮೂರ್ನಾಲ್ಕು ಸ್ಟೋರಿ ನಿಮ್ಮೂನೇ ಅದಾವ.
ಹಾಂ ರೀ.
ನಿಮ್ಮದೇ ಅಷ್ಟೇ ಫಾಲೋ ಅಂದ್ರೆ ಅಷ್ಟು ಇಂಟ್ರೆಸ್ಟೆಡ್ ಅದಾವ, ಇನ್ನೂ ಅದಾವ ಟಾಪಿಕ್ಕು ಅದ ನಿಮ್ದು.
ಹಾಂ. ಹಾಂ.
ಈಗ ಅದ ನಿಮ್ಗೆ ಫಸ್ಟ್ ಬಂದಿದ್ದೆ ನಿಮ್ಮದೇ ಅದ ನೋಡ್ರಿ. ಈಗ ಏನೋ ಮಾಡ್ಲಿಕ್ಕೆ.
ನಿನ್ನೆ ಹನುಮಾನ್ ಜಯಂತಿದ ಅನ್ನ ಪ್ರಸಾದ.
ಹಾಂ, ಹನುಮಾನ್ ಜಯಂತಿ.
ಹಾಂ, ಅದೇ ಅದ ನೋಡ್ರಿ. ಈಗ ನನ್ನ ಫೇಸ್ಬುಕ್ ನಾ ಓಪನ್ ಮಾಡಿದ್ರೆ ಬರೀ ನಿಮ್ಮದೇ ಅಷ್ಟು ಬರ್ತದೆ, ಮತ್ತೆ ಯಾವುದೂ ಬರಂಗೇ ಇಲ್ಲ ಇದು.
ಹಾಂ ಹಾಂ.
ಹ್ಞೂ,
ಸಿಸ್ಟರ್.
ಇಲ್ಲ, ಚಲೋ ಮಾಡ್ತೀರಿ. ಇದು ಕಂಟೆಂಟ್ ಚಲೋ ಐತಿ.
ಹಾಂ ರೀ.
ಫ್ಯಾಮಿಲಿ ನೋಡುವಂಗದ ಕಂಟೆಂಟ್. ಒಂದು ನಾವು ನೋಡಿದ್ರೆ ನಮಗೇನೂ ಇದು ಇಲ್ಲ, ಮುಜುಗರ ಆಗಂಗಿಲ್ಲ ಒಟ್ಟು.
ಹಾಂ. ಹಾಂ ರೀ ಸರ್.
ಚಲೋ ಐತಿ ಕಂಟೆಂಟ್, ನೋಡಬೇಕು. ಎಂಟರ್ಟೈನ್ಮೆಂಟ್ ಅಂದ್ರೆ ಅಲ್ಲಿ ಅದ ಅಂದಂಗೆ ಸಿಗ್ತದೆ. ಮತ್ತು ಮೆಸೇಜು ಚಲೋ ಅದಾರ ಒಳಗೆ.
ಈ
ಹಾ, ಇನ್ಸ್ಟಾಗ್ರಾಮ್
ಹಾಂ.
ಇನ್ಸ್ಟಾಗ್ರಾಮ್ದಾಗ ಸಮಾಜಕ್ಕೆ ಒಂದು ಮೆಸೇಜ್ ಇರ್ತಾವೆ ಸರ್,
ಒಳಗ್ರಿ ಸರ್.
ಸಮಾಜಕ್ಕೆ. ಹಾಂ,
ಸೊಸೈಟಿ.
ಮಗಳ್ ತಗೊಂಡ್ ಮಾಡಿದಿರಲ್ಲ ಸರ್, ಅದ್
ಈಗ
ಮೊನ್ನೆ
ಕುರ್ಕುರಿದ ಐಸ್ ಕ್ರೀಮ್ ಸರ್, ಅದ ಬಾಳ್ ರೆಸ್ಪಾನ್ಸ್ ಚಲೋ ಬಂದವ್ರಿ ಅದು.
ಹಾಂ, ಇಲ್ಲ, ನೀವು ಮಾಡಿದ್ದೆಲ್ಲಾನೇ ಹಾಗೆ ಅದಾವ.
ಹ್ಮ್.
ಆಮೇಲೆ ಮೊಬೈಲ್ ಬಿಡ್ಸಕ್ಕೆ ಒಂದು ಮಾಡಿದ್ವಿ ನೋಡಿ ಸರ್, ಅದಂತೂ ಒಂದು ನಾಲ್ಕೈದು ಮಿಲಿಯನ್ ಹೋಗೈತೆ ಸರ್.
ಹ್ಮ್.
ಮಸ್ತ್ ಕಂಟೆಂಟ್. ಏನು ಒಂದು ಸಮಾಜಕ್ಕೆ ಹೆಂಗದ, ಮನೆ ಫ್ಯಾಮಿಲಿಗೆ ಹೆಂಗದ, ಎಲ್ಲನೂ ಅದ ನಿಮ್ಮ ಇದ್ರಾಗ ಕಂಟೆಂಟ್.
ಹ್ಮ್.
ಬಟ್ ಫ್ಯಾಮಿಲಿಯವ್ರು ನೋಡ್ಬೋದು, ಬೆಸ್ಟ್ ಕಂಟೆಂಟ್.
ನೋಡ್ಬೋದು.
ಎರಡು ನಿಮ್ಮ ಎರಡು ಹಾಗೆ ಅದಾವ, ಕಂಟೆಂಟ್ ಹಂಗೆ ಅದಾವ. ಮತ್ತು ಡೈಲಿ ನೀವು ಮಾತಾಡ್ಕೊಂಡೇ ಹಾಕ್ತೀರಿ ಕಾಣಿಸ್ತದೆ,
ಹಾಂ ರೀ ಸರ್.
ಇಬ್ರು ಒಂದ ಟೈಮ್ ಸರ್ ಸೆಟ್ಟಿಂಗ್ ರೀ,
ಡೈಲಿ ಬರ್ತಾವ.
ಹಾಂ.
ಹೌದಾ?
ಇಬ್ರದು ಒಂದ ಟೈಮ್ ರೀ ಸರ್.
ಹ್ಮ್.
ಚಲೋ ಅದ್ರಿ ಕಂಟೆಂಟ್, ಚಲೋ ಅದ.
ಅದೊಂದ್ ಚಿಂಗಾರಿ ಅಂತ ಆ್ಯಪ್ ಐತ್ರಿ ಸರ್, ಅದ್ರಿಂತ್ರ ಇಬ್ರು ಪರಿಚಯ ಇದೀವ್ರಿ ಸರ್ ನಾವ್.
ಹ್ಮ್.
ಹೌದೇನ್ರಿ?
ಹ್ಮ್.
ಹಾ ರೀ, ಅದ್ ಅದ್ರಾಗೂ ಅರ್ನಿಂಗ್.
ಪ್ರಾಪರ್ ಬಿಜಾಪುರ ಏನ್ರಿ?
ಹಾಂ ಸರ್, ಬಿಜಾಪುರ.
ಹಾಂ ರೀ ಸರ್, ಬಿಜಾಪುರ.
ಪರಿಚಯ ಆಗಿದ್ದು ಅಲ್ಲಿಂದ.
ಹಾ ರೀ,
ಹಾಂ ರೀ ಸರ್, ಆ ಆ್ಯಪಿಂದ ಅದು ಅರ್ನಿಂಗ್ ಆ್ಯಪ್ ಇತ್ತು ರೀ ಸರ್, ಅಲ್ಲಿಂದ ಪರಿಚಯ ಆಗ್ಯದ್ರಿ.
ಅದು ಅರ್ನಿಂಗ್ ಆ್ಯಪ್ ಐತ್ರಿ ಸರ್. ಹಾ, ಅಲ್ಲಿಂತ್ರ
ನಾನು ರಿಲೇಷನ್ ಅಂದಂಗೆ ಅನಿಸ್ತದೆ ನನಗೆ.
ಇಲ್ರಿ ಸರ್, ಇಲ್ರಿ ಇಲ್ರಿ.
ಫ್ರೆಂಡ್ಸ್ ರೀ ಸರ್.
ಹೌದಲ್ಲ?
ಆದ್ರ ಅಷ್ಟ್ ಕ್ಲೋಸ್ ಫ್ರೆಂಡ್ಸ್ ರೀ.
ಹಾಂ.
ಆಕಿ ಏನೇ ಇನ್ಫಾರ್ಮೇಶನ್ ಇದ್ರು ನನಗೆ ಹೇಳ್ತಾಳ್ರಿ, ನಾನು ಏನೇ ಇದ್ರು ಆಕಿಗೆ ಹೇಳ್ತೀನಿ ರೀ ಸರ್.
ಫಸ್ಟ್ ಒಂದ್ ಏನಾರ ಹೊಸ ವಿಷಯ ಗೊತ್ತಾಯ್ತನ್ ಪಟ್ನೆ ಆಕಿಗೆ ಫೋನ್ ರೀ.
ಹಂಚ್ಕೊಂಡು ಬಿಡೋದು.
ಹಾ,
ಆ ಆಕಿಗೆ ಏನಾರ ಒಂದ್ ವಿಷಯ ಗೊತ್ತಾಯ್ತನ್ ನಂಗ ಫೋನ್ ರೀ.
ಇಲ್ಲ, ಎಲ್ಲರೂ ನೋಡ್ರಿ ಸೋಷಿಯಲ್ ಮೀಡಿಯಾದ ಮ್ಯಾಗ ಹೆಂಗದ, ಎಲ್ಲರೂ ಹಂಚ್ಕೊಂಡು ಮಾಡಿದ್ರೆ ಎಲ್ಲರೂ ಬೆಳಿತೀವಿ.
ಹಿಂಗ ರೀ. ಹೌದ್ರಿ ಸರ್.
ಹೌದ್ ಹೌದ್ರಿ ಸರ್.
ಆಮೇಲೆ ಈಗ ಹೆಂಗೆ ಇಲ್ಲೊಂದು ಏನೋ ಇರ್ತದನ್ರಿ, ಈಗ ನಾ ನನ್ನ ಕಡೆ ಒಂದು ಏನೋ ಇನ್ಫಾರ್ಮೇಷನ್ ಅದು ಓಕೆ, ಬಟ್ ನನಗೂ ಗೊತ್ತಿರಂಗಿಲ್ಲ ಕೆಲವೊಂದು ವಿಷಯ.
ಹ್ಮ್.
ಹಾ
ನಿಮ್ಮ ಜೊತೆ ಮಾತಾಡಿದಾಗ ನನಗೂ ಗೊತ್ತಾಗ್ತದೆ.
ಹಾಂ ಹಾಂ. ಹಾಂ ಹಾಂ ರೀ ಸರ್.
ನಿಮ್ಮ ಜೋಡಿ ಈಗ ನೀವು ಏನೋ ನನ್ಗೆ ನನ್ಗೆ ಗೊತ್ತೇ ಇರಂಗಿಲ್ಲ, ನಾ ಹೆಂಗಾರೆ ಮಾಡಿ ಅದಕ್ಕೆ ಆನ್ಸರ್ ಮಾಡ್ತೀನಿ ಇಲ್ಲ ಅಂತ ಹೇಳಿ.
ಹಾಂ ಹಾಂ. ಹಾಂ ರೀ.
ಬಟ್ ನನಗೂ ಹೌದು ಇದು ನನಗೆ ಗೊತ್ತಿದ್ದಿದ್ದಿಲ್ಲ, ಹಿಂಗೆ ಆಗ್ತದೆ. ಯಾವಾಗ ಅಂದ್ರೆ ನಾವು ಹಂಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದಾಗ ಇದು ಎಲ್ಲ
ಹಾಂ ಹಾಂ.
ಹಾ
ಗೊತ್ತಾಗ್ತದೆ.
ಆವಾಗ.
ನಾವು ನಮ್ಮಟ್ಟಿಗೆ ನಾವು ಶಾಣೆ ಅಂದ್ರೆ ನಾವು ಎಷ್ಟು ಶಾಣೆ ಇರ್ತೀವಲ್ರಿ ಅಷ್ಟೇ ಶಾಣೆ, ಅದಕ್ಕಿಂತ ಜಾಸ್ತಿ ಶಾಣೆ ಆಗ್ಲಿಕ್ಕೆ ಹೋಗಂಗಿಲ್ಲ.
ಹೌದ್ರಿ ಸರ್, ಹೌದು. ಹಾಂ ರೀ. ಹಾಂ.
ನಾ ಯಾವಾಗ ಹಂಚ್ಕೊಂಡು ಎಲ್ಲರ ಜೋಡಿ ಮಾತಾಡ್ಕೋತಿರ್ತೀವಲ್ರಿ, ಅವಾಗ ನಮ್ಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಗ್ತದೆ.
ಹೌದ್ರಿ ಸರ್.
ಸೊ ಇದು ಏನಾರು ಮಾಡ್ಕೋತ ಹೋದ್ರೆ ಆಗ್ತದೆ ಅಂತ ಹೇಳಿ ಹಿಂಗೆಲ್ಲ ಮಾಡೋದು.
ಹಾಂ ರೀ ಸರ್.
ಮತ್ರಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕ್ರಿ ಸರ್.
ಸಪೋರ್ಟ್ ಮಾಡ್ಬೇಕು ನೋಡಿ
ಹ್ಮ್,
ಸಪೋರ್ಟ್
ಸೋಷಿಯಲ್ ಮೀಡಿಯಾ ಅಂದರೆ.
ಹಾ.
ನಮ್ ಕಡೆಯವ್ರ ನಮಗ್ ಸಪೋರ್ಟ್ ಮಾಡ್ಕೋಬೇಕ್ರಿ ನಾವ್.
ಈಗ ನಾವು ಒಬ್ಬರೇ ಮ
ಹಾ
ಹೌದ್ರಿ, ನೀವ್ ಏನ್
ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ.
ಹಾ
ಈಗ ನನ್ನ
ಆಗಲ್ಲ ಸರ್.
ಹೇಳ್ತೀರಿ ಅದು ಬಾಳ
ಹಾ.
ಜೋಡಿ ನೀವು ಹತ್ತು ಜನ
ಹೌದ್ ಹೌದ್ರಿ,
ದೊಡ್ಡ ಮಾತ್ರಿ.
ಇದ್ದರೆ ನಾನು ಬೆಳಿತೀನಿ.
ಹ್ಮ್.
ಒಬ್ರಿಗೊಬ್ರು.
ಬೆಳೆದು
ಕೆಲವು ಈ ಮನೆ
ಈಗ ನಿಮಗೂ ಹಾಗೆ ಬೇಕಲ್ರಿ.
ಹಂಗೆ ಸರ್. ಈಗ ನಾವು ಹಂಗೆ ಸಪೋರ್ಟ್ ಮಾಡೋ
ಹ್ಮ್.
ಈಗ ಒಬ್ಬೊಬ್ರಿಗೆ ಹಿಂಗೆ ಬೇಕಲ್ಲ.
ಮನ್ತನದೊಳಗೇನಕ್ಕಿಂತ ರೀ ಹೊರಗಿನವ್ರ್ದ ಹೆಚ್ಚ ಸಪೋರ್ಟ್ ಇರ್ತದ.
ಬೇಕು ಸರ್.
ಹಾ, ಹೊರಗಿನವ್ರ್ದ ಐತ್ರಿ.
ಹೌದ್ ಹೌದ್ರಿ.
ನಮ್ ಮನ್ಯಾಗಂತ್ರು ಹೊರಗಿನವ್ರ್ದ ಐತ್ರಿ
ರಿಲೇಶನ್ದಾಗ ಸಪೋರ್ಟ್ ಆಗಂಗಿಲ್ರಿ.
ಆಗಲ್ರಿ.
ಹೌದು
ಜಾಸ್ತಿ ಸಪೋರ್ಟ್.
ನಮ್ಗೆಲ್ಲಾ
ರಿಲೇಟಿವ್ಸ್ ಮಾಡಂಗಿಲ್ಲ ರೀ,
ಹೌದ್ರಿ ಸರ್.
ಹೊರಗಿನವ್ರದೇ ಸಪೋರ್ಟ್ ರೀ.
ರಿಲೇಟಿವ್ಸ್ ಬೇರೆಯವ್ರಿಗೆ ಮಾಡ್ತಾರೆ. ಈಗ ನಾವು ನಾವೇ ಮಾಡಂಗಿಲ್ಲ ಯಾರಿಗೆ, ನಾವು ಮಾಡಂಗಿಲ್ಲ.
ಹಾ.
ನಾವೇ ನಮ್ಮದು ಯಾವಾಗಾರೆ ಮನ್ಸು ಹಂಗೆ ಆಗಿರ್ತದೆ, ನಾವು ನಮ್ಮಷ್ಟಕ್ಕೆ ನಾವೇ ಅನ್ಕೊಂಡ್ಬಿಡುದು.
ಹಾ
ಮತ್ತೊಬ್ರಿಗೆ ಅನ್ನೋದೇನದ ರೀ, ಈಗ ನಾನೇ ಯಾರ್ದಾದ್ರೆ ಬತ್ತಂದ್ರೆ ನೋಡಂಗಿಲ್ಲ, ಮತ್ತೊಬ್ರು ಬತ್ತಂದ್ರೆ ನನ್ನ ರಿಲೇಟಿವ್ಸ್ದಾಗ ಬತ್ತಂದ್ರೆ ನೋಡಂಗಿಲ್ಲ ನಾನೇ.
ಹಾ ಹಾ
ನಾನು ನೋಡೋದ್ ಬಳಿಕ ಎಕಡ್ರೆ ಅನ್ನಿಸ್ತದೆ ಒಟ್ಟು ಅಸಹ್ಯ ಏನಾರೇ ಅನ್ನಿಸ್ತದೆ, ಇಲ್ಲಾಂದ್ರೆ ಒಂದು
ಹಾ ಹೌದು.
ಹ್ಮ್ ಏನಾರ ಕಡಿ
ಬೇರೆ ಫೀಲಿಂಗ್ಸರೇ ಇರ್ತದೆ.
ಹಾ
ಇವ್ರು ಹಿಂಗೆ ಬೆಳಿಲಿಕತ್ತಾರ ಅಂದ್ರೆ ಇವ್ರಿಗೆ ಹೆಂಗೆ ನಾ ಅಂದ್ರೆ ಅವ್ರಿಗೆ ಏನು ಅನಿಸ್ತಿರ್ತದೆ ಅಂದ್ರೆ, ನಾನು ನೋಡಿದ್ರೆ ಅವರು
ಹಾ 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 ಹಾ.
ನಾ ನೋಡೋದ್ರೆ ಎಲ್ಲಾನು ಅವ್ರಿಗೆ ಸಿಕ್ಬಿಡ್ತದೆ ಅಂದಂಗೆ ಅವ್ರ ಮನಸ್ಸಿನಾಗ ಇರ್ತದೆ. ಅವರು ಅವ್ರ ಬಲ್ಲಿ ರೀಚ್ ಆಗಿದ್ದು ನಾವು ಬೇರೆಯವ್ರ ಕಡೆಯಿಂದ ರೀಚ್ ಆಗಿರ್ತೀವಿ ಅವ್ರಿಗೆ ರೀ.
ಹಾ ಹಾ ಹೌದ್ರಿ ಸರ್.
ಹಾ ಹಾ ಸರ್, ಅದ್ ಮಾತ್ರ ನಿಜ ರೀ ಸರ್.
ಹಾಂ, ಬಟ್ ಅವ್ರು ಹೆಂಗೆ ಅನಿಸ್ತದೆ, ನಾವೇ ಇವ್ರಿಗೆ ಬೆಳೆಸ್ಲಿಕತ್ತೀವಿ ಹಿಂಗೆ
ಹ್ಮ್
ಹಾ ಹೌದ್ರಿ ಸರ್.
ಫೀಲಿಂಗ್ಸ್. ಅದಕ್ಕೆ ಮತ್ತು ಅದ್ರಾಗ ನಮಗೆ ನಾವೇ ನಮ್ಮ ಇದಕ್ಕೆ ಶೇರ್ ಮಾಡ್ಕೊಂಡು ನಾವೇ ತೊಂದರೆ ತಂದ್ಕೊಂಡಂಗೆ ಅದು.
ಹೌದೌದು.
ಹ್ಮ್ ಹ್ಮ್ ಹ್ಮ್.
Because ಅವ್ರಿಗೆ ಏನೂ ಮಾಡೇಬಾರ್ದು, ನಾವು ತೋರಿಸೇಬಾರ್ದು.
ಹ್ಮ್ ಹ್ಮ್.
ಈಗ ನಾ ನೀವು ಇಂಡಿಗೆ ಬಂದ್ರೆ, ನಮ್ಮ ಇಂಡಿಗೆ ಬಂದ್ರೆ ನಾನು ಕೇಳಿದ್ರೆ ಈ ಕನ್ನಡ ಕ್ರಿಯೇಟರ್ ಗೈಡ್ ಅಂದ್ರೆ ಯಾರೂ ಪರಿಚಯ ಇಲ್ಲ.
ಹಾ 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 ಹಾ.
ನಮ್ಮ ಹೆಸರು ತೊಗೊಂಡ್ರೆ ನಮ್ಮ ಪರಿಚಯದವ್ರು ಅಷ್ಟೇ ಹೇಳ್ಬೋದು ನೀವು. ಬಟ್ ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಹೇಳಿ ಹುಡ್ಕೋತ್ ಬಂದ್ರೆ ಯಾರಿಗೂ ಸಿಗಂಗಿಲ್ಲ, ಯಾಕಂದ್ರೆ ನಾವು ಹೇಳೇ ಇಲ್ಲ.
ಹಾ ಹಾ. ಹಾ.
ನಿಮ್ಮದು ಟೆಕ್ ಟೆಕ್ ಇದು ಬೇರೆ ಆಗತ್ತೆ ಚಾನಲ್.
ಹ್ಞೂ
ಹಿಂಗಾಗಿ ಅವರಿಗೆ ಅದೊಂದು ಅದನ್ನು ನೀವು ಬೇರೆ ಒಂದು ಯಾವ್ದಾರು ಒಂದು ಸಬ್ಜೆಕ್ಟ್ ಕೊಡ್ತಿದ್ರಿ ಅಂದ್ರೆ ಒಂದಿಷ್ಟು ಪಾಪ್ಯುಲಾರಿಟಿ ಬರ್ತಿತ್ತು ಅದು.
ಹಾಂ ಹಾಂ,
ನಿಮ್ಮ ಆಲ್ ಓವರ್ ಇಂಡಿಯಾ ನಿಮ್ಮ ನಿಮ್ಮ ಇವ್ರು ಇರ್ತಾರೆ, ಫಾಲೋವರ್ಸ್ ಇರ್ತಾರೆ.
ನಮ್ಮ
ಯಾಕಂದ್ರೆ ಹಾಂ ಒಂದೊಂದು ಒಂದೊಂದು ಸೋಷಿಯಲ್ ಮೀಡ್ಯಾದ ಅವಶ್ಯಕತೆ ಇರೋರಿಗೆ ಆ ಟೆಕ್ ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ಜನರ ಸಾಮಾನ್ಯರಿಗೆ ಬೇಕಾಗೋದಿಲ್ಲ.
ಎಲ್ಲರಿಗೆ ಬೇಕಾಗಿದ್ದದಲ್ರಿ. ಈಗ ನೀವು ಸೋಷಿಯಲ್ ಮೀಡಿಯಾದ ಮೇಲೆ ಬಂದವ್ರಿಗೆ ಎಲ್ಲರಿಗೆ ನೀಡ್ಸ್ ಅದು. ಹಾಂ
ಹಿಂಗಾಗಿ ಅವ್ರಿಗೆ ಹೌದು
ಹಾಂ, ಅದು ಈಗ ಟಾಪಿಕ್ ಅವ್ರಿಗೆ ಬೇಕಾಗಿದ್ದು ನಾವು ಕೊಡೋದಿರಂಗಿಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇರಂಗಿಲ್ಲ ಅದ್ರಾಗ, ಅವಶ್ಯಕತೆನೇ ಇಲ್ಲ ಅವ್ರಿಗೆ.
ನಿಮಗೆ ಹೌದೌದು ನೀವು ನಿಮ್ಗೆ ಅವರಿಗೆ ನಿಮಗೇನು ಅವ್ರ ನಿಮಗೆ ಇದು ಅವಶ್ಯಕತೆ ಇಲ್ಲ.
ಹಾಂ, ಅವ್ರಿಗೆ ಏನಾದರೂ ನಮ್ಮ ಕಡೆಯಿಂದ ಹೆಲ್ಪ್ ಆಗ್ತಿತ್ತು ಅಂದ್ರೆ ಅವ್ರು ನಮ್ಮ ಜೋಡಿ ಇರ್ತಾರೆ ಯಾವಾಗಲೂ.
ನೆಕ್ಸ್ಟ್ ಕ್ಯಾಮ್ರಾಮನ್.
ಈ ನಿಮ್ಮ ವಿಷಯದಿಂದ ನನಗೆ ಹೆಲ್ಪ್ ಐತೆ, ಅದಕ್ಕೆ ನಾವು ಮೊದಲಿಂದ ಬಂದ್ವಿ.
ಹೌದು.
ಹ್ಮ್.
ಸರ್,
<laughs>
ಹಾಂ,
ಈ ರೀತಿ ಈ ರೀತಿ ನೀವು ಯೂಟ್ಯೂಬ್ ಒಳಗೆ ಇನ್ಫಾರ್ಮೇಶನ್ ಕೊಡ್ಲಾಕತ್ರ ನಮ್ ಜ- ಕಡೆ ಜನಕ್ಕೆ ಭಾಳ ಹೆಲ್ಪ್ ಆಗ್ತದ್ರಿ ಸರ್.
ಹಾ.
ಇದು ಯಾರು ಇಲ್ರಿ ಹಿಂಗ ಜಾಸ್ತಿ ನಮ್ ಕಡೆ ಯಾರದಾರ ಹಂಗ
ಹೌದ್ರಿ ಸರ್, ನಮ್ ಕಡೆ ಇಲ್ಲ ಇಲ್ಲ.
ನಮ್ಮ ಕಡೆ ಇಲ್ರಿ ಈಗ ಸದ್ಯಕ್ಕೆ.
ಇಲ್ಲ ಸರ್,
ನಾವು ಯಾರಿಗಾರ ಮೀಟ್ ಆಗ್ಬೇಕು, ಭೇಟಿ ಆಗ್ಬೇಕು ಉತ್ತರ ಕರ್ನಾಟಕದಾಗ ಎಲ್ಲಾರು ಹೋಗಿ ಇವ್ರಿಗೆ ಮೀಟ್ ಆದ್ರೆ ಈ ಸಮಸ್ಯೆ ಹೋಗ್ತದೆ,
ಹೋಗ್ತದ
ಹಾ.
ಇಲ್ಲ ಹಂಗೆ ಸ ಪ್ರಾಬ್ಲಮ್ ಸಾಲ್ವ್ ಮಾಡೋರು ಯಾರಿಲ್ಲ.
ಈಗ ಏನಾರ ಇನ್ಫಾರ್ಮೇಷನ್ ಸಿಕ್
ಯಾರು ಇಲ್ರಿ, ಯಾರು
ಯಾರೂ ಇಲ್ಲ.
ಅದಕ್ಕೆ
ಇಲ್ರಿ ಹಂಗ.
ಇಲ್ಲ ಇಲ್ರಿ, ಯಾರು ಇಲ್ಲ.
ನೀವು ಒಂದು ಸ್ವಲ್ಪ
ಉತ್ತರ ಕರ್ನಾಟಕ ಜನರಿಗೆ ಸಪೋರ್ಟ್ ಬಾಳ ಕಡಿಮೆ ರೀ.
ಹಾಂ, ನಮ್ಮ ಕಡೆಯವ್ರಿಗೂ, ನಮ್ಮ ಕಡೆಯವ್ರಿಗೆ ಅಂತಲ್ಲ, ಎಲ್ಲರಿಗೂ ಆಗ್ತದೆ.
ಕೇಳಿದ್ರು ಯಾರು
ಬಟ್
ಹಾ,
ಹೇಳಂಗಿಲ್ಲ.
ನಮ್ಮವ್ರಿಗೆ
ಹೇಳಂಗಿಲ್ರಿ.
ಅಲ್ಲ, ಈಗ ನಿಯರೆಸ್ಟ್ ಇರೋ ಈಗ ನಮ್ಮ ಸಮೀಪ ಇರೋ ನಾವು ಬೆಂಗಳೂರು ಹೋಗಿ ಅವ್ರನ್ನ
ಹಾ ಹಾ ಹೇಳಲ್ರಿ ಹೇಳಲ್ರಿ.
ಹಾಂ, ಅಲ್ಲಿ ಬೆಂಗಳೂರು ಹೋರಿಗೆ ಅವ್ರು
ಕೇಳೋಕ್ಕಾಗೋದಿಲ್ಲ,
ಹಾ.
ರೀಚ್ ಆಗಬೇಕು, ಅವ್ರ
ಹಾ ರೀ
ಕೇಳೋಕ್ಕಾಗೋದಿಲ್ಲ.
ಟೈಮಿಗೆ ಸಿಗಬೇಕು.
ಇಲ್ಲೇ ಬಿಜಾಪುರಕ್ಕೆ ಬಂದು ಒಮ್ಮೆ ಮಾತಾಡೋಕೆ ಆಗೋದಿಲ್ಲ ನಮ್ಗೆ.
ಹ್ಮ್.
ಇಲ್ಲ ಅಲ್ಲ,
ಹೌದು.
ಮತ್ತಿನ್ನು ದೂರ ದೂರದ ಅಲ್ಲಿ ಹೋಗಿ ಮಾಡ ನಿಮ್ಮ ಭೇಟಿಯಾಗಿ ನಮ್ಮ ಸಮಸ್ಯೆ ಬಗೆಹರ್ಸೋಕ್ಕಾಗೋದಿಲ್ಲ.
ಈಗ ಅಲ್ಲಿಂದ ನಮ್ಮ ಕಡೆ ಬರ್ಲಿಕತ್ತಾರೆ ಈಗ.
ಹಾ ರೀ.
ಹ್ಮ್ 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 ಹ್ಮ್.
ಮೊನ್ನೆ ಒಂದ್ ವಿಡಿಯೋ ನೋಡಿದ್ರಲ್ಲ ಸರ್, ಉಡುಪಿದಿಂತ್ರ ಉಡುಪಿದಿಂತ್ರ
ಮತ್ತು ಅವ್ರು ಹೇಳೋ ಸ್ಟೈಲೇ ಬೇರೆ ಆಗತ್ತೆ.
ಉಡುಪಿ ಮತ್ತು ಇವರು
ಎಲ್ಲಾ ಪ್ರಾಬ್ಲಮ್.
ಹಾ.
ಚಿಕ್ಕಮಗಳೂರಿಂದ ರೀ.
ಹಾ ರೀ.
ಹಾ ರೀ.
ಅದು ಅವ್ರು ಹೇಳೋ ಸ್ಟೈಲು ಬೆಂಗಳೂರು ಅವ್ರು ಅವ್ರು ಹೇಳೋದು ಅವರು ಆ ಲ್ಯಾಂಗ್ವೇಜು ನಮ್ಮ ಜನರಿಗೆ ಅರ್ಥ ಆಗೋದಿಲ್ಲ.
ಹಾಂ, ಅದು ನಮಗೂ ನಮಗೂ
ಅರ್ಥ ಆಗೋದು ಭಾಳ
ಅರ್ಥ ಆಗ್
ಕನ್ವಿನಿಯೆಂಟ್ ಆಗಂಗಿಲ್ಲ,
ಕಷ್ಟ ಆಗ್ತದ್ರಿ,
ನಮಗೆ ಒಮ್ಮಿಗ್ಲೇ ನಾವು ಇದಾಗೋದಿಲ್ಲ.
ಕನ್ವಿನಿಯೆಂಟ್ ಆಗಂಗಿಲ್ಲ.
ಓಕೆ
ಆಗಂಗಿಲ್ಲ ಸರ್.
ಈಗ ಒಬ್ಬರು ಸಿನಿಮಾ ಪ್ರೊಡ್ಯೂಸರೇ ಬಂದಿದ್ರು ಮೊನ್ನೆ ನನ್ನ ಇದಕ್ಕೆ ಬಂದಿದ್ರು ಅವ್ರು.
ಹಾಂ ಹಾಂ
ಒಂದು ಇದು ಪ್ರಮೋಷನ್ ಅದ ರೀ, ನೀವು ಮಾಡಾಕತ್ರಿ ಅದ್ರಾಗ ಸಿನಿಮಾ ಪ್ರಮೋಷನ್ ಅದ, ಎಲ್ಲರು ಯಾರು ಇದ್ರೆ ಹೇಳ್ರಿ ಅಂತಂದ್ರೆ ಹೇಳಿಕತ್ತಾರ ಅವ್ರು.
ಹಾಂ ಹಾಂ ಸರ್. ಹಾಂ ಹಾಂ
ಸ್ವಲ್ಪ ಪ್ರಮೋಷನ್ ಅದು ಏನಾರ ಇದ್ರೆ ಹೇಳಿರ್ತೀವಿ, ಒಂದು ಸ್ವಲ್ಪ ಮಾಡ್ಕೊಂಡ್ಬಿಡ್ರಿ, ಒಂದು ಸ್ವಲ್ಪ
ಹಾ
ಓಕೆ ಸರ್.
ಹಾಂ ರೀ ಸರ್.
ಹೆಚ್ಚು ಕಮ್ಮಿ
ಇಲ್ರಿ ಸರ್,
ಏ ಮಾಡೋಣ ಸರ್,
ಮಾಡೋಣ ಬೇಡ್ರಿ
ಮಾಡ್ಕೊಡ್ತೀವಿ.
ಮಾಡೋಣ ಸರ.
ಸರ್,
ಹಾ, ಅವ್
ಮಾಡಿಬಿಡ್ರಿ.
ನಾವೆಲ್ಲ ಮಾಡೋದೇ ಇಲ್ರಿ.
ಮಾಡಿಲ್ರಿ ಸರ್, ನಾವ್ ಬಂದಾವ್ ಹೊಂಟಾವ್ರಿ.
ಅವ್ರ ಎಷ್ಟ್ ಅಮೌಂಟ್ ಕೊಡ್ತೀವಿ ಅಂದ್ರು ನಾವ್
ಅದು ಬೇಡ.
ಮಾಡೋಣ.
ಮಾಡಿಲ್ರಿ ಅವು.
ರಮೇಶ್ ಸರ್ಕಲ್.
ರಮೇಶ್ ಬೆಟ್ಟಿಂಗ್ ಆ್ಯಪ್ಸ್ದು ಬಂದಿದ್ದು ರೀ.
ಹಾ, ರಮ್ಮಿ ಸರ್ಕಲ್.
ಬೆಟ್ಟಿಂಗ್ ಆ್ಯಪ್ ಅಂತೂ ಯಾವತ್ತೂ ಮಾಡಬಾರ್ದು.
ಯಾವುದು ತಗೊಂಡಿಲ್ಲ
ಹಾ
ಈಗಂತೂ ಭಾರಿ ರಿಸ್ಕ್ ಐತಿ, ಚಾಯ್ನಾಲೇ ಹೋಗ್ಬಿಡ್ತಾವ.
ಸರ್ ನಾವು. ಇಲ್ಲ ಇಲ್ಲ ಸರ್, ಬಂದ್ರೂ ಬೇಡ ಅಂತ ಹೇಳಿ.
ಹ್ಮ್
ನಾವ್ ಪೊಲೀಸರು ಅದಾರಿ ಮನ್ಯಾಗ, ಇವ್ರ ನಾ ವಿಡಿಯೋ
ಇಲ್ಲ, ಅವರು ಈಗ ಸಿ ಹಂಗನು
ಅಣ್ಣನ್ ಜಾಬ.
ಹ್ಞೂ, ಮಾವನ್ ಜಾಬನು
ಇಲ್ಲಿಗಲ್ ಅಷ್ಟು ಇಲ್ಲಿಗಲ್ನು ಇಲ್ರಿ ಈಗ ಅದು.
ಇಲ್ಲ ಸರ್, ಬಂದ್ರೂ ತಗೊಂಡಿಲ್ಲ ಸರ್ ನಾವು, ಬೇಡ ಅಂತ ಹೇಳಿ.
ಹೋತ್ರ ಅವ್ರದ್ದು.
ಬೆಟ್ಟಿಂಗ್ ಆ್ಯಪ್ ಒಳಗೆ ಅಂದ್ರೆ ಅದ್ರಾಗ ಲೀಗಲ್ ಆ್ಯಪ್ ಅದಾವಲ್ರಿ, ಅವರು ಏನು ಮಾಡ್ಲಿಕ್ಕೆ ಮಾ- ಬರಂಗಿಲ್ಲ,
ಹ್ಮ್ ಹ್ಮ್ ಹ್ಮ್
ಅವ್ರು ಅವ್ರು ಏನ್ ಮಾಡಾಗ.
ಏನೂ ಬರಂಗಿಲ್ಲ. ಏನೋ ಕಂಪ್ಲೇಂಟ್ ಬಂತು ಅವ್ರಿಗೆ ಏನಾರ ಆಗಿತ್ತು ಅಂದ್ರೆ ಅವಾಗೆ ನೋಡೋರು ಅವರು.
ಹೌದು
ಕಂಪ್ಲೇಂಟೇ ಇಲ್ಲ ಅಂದ್ರೆ ಏನು ನೋಡಂಗಿಲ್ಲ ರೀ.
ಹೌದೌದ್ರಿ.
ಅದಕ್ಕೆ ನಾವು ಅಂಥದ್ದು ಅಂದ್ರೆ ಸಮಾಜಕ್ಕೆ ಕೆಟ್ಟದಾಗ್ತೈತೆ ಅಂದ್ರೆ ನಾವು ಮಾಡೋದೇ ಬೇಡ ಅದು.
ಬೇಡ.
ನಮ್ಗೆ ಗೊತ್ತಾಗ್ತದಲ್ರಿ ಬೆಟ್ಟಿಂಗ್ ಆ್ಯಪ್ ಅಂದ್ರೆ ಲಾಸ್ ಆಗ್ತದೆ ಮತ್ತೊಬ್ಬರಿಗೆ.
ಹೌದೌದು. ಹಾ ರೀ.
ಹಾ ರೀ ಸರ್,
ಹೌದ್ರಿ.
ಈಗ ಈಗಂತೂ
ಗೊತ್ತದರಿ ಎಲ್ಲ ರೀ.
ಎಷ್ಟೋ ಜನ ನಮ್ಗ್ ಇಷ್ಟ
ನಮ್ ಫ್ಯಾಮಿಲಿ ಒಳಗ
ದೊಡ್ಡ ವಿಷಯ ಅದ ರೀ ಇದು.
ಪಡೋರು.
ಆಗ್ಯಾವ್ರಿ ಸರ್ ಹಂಗ ನಮ್ ಬ್ರದರ್ಸ್.
ಮೊನ್ನೆ ವಿಡಿಯೋನು ಹಾಕಿನ ನಾ ನೋಡಿರಲ್ಲ.
ಹಾ ಹಾ ಹಾ.
ಹಾ ರೀ ಸರ್, ನಮ್ ಫ್ಯಾಮಿಲಿ ನಮ್ಮ ಅಣ್ಣಂದ ಹಿಂಗಾಗಿ ಮೊನ್ನೆ ಅವ್ರ ಡೆತ್ ಆದ್ರಿ ಸರ್ ಈ ರೀತಿ ಎಲ್ಲ.
ಇವರು ಇವ್ರು ಅದಾರಲ್ರಿ, ಮೊನ್ನೆ ಭೇಟಿ ಆಗ್ಲಿಕ್ಕೆ ಹೋಗಿದ್ದಲ್ಲ ಸಬ್ಸ್ಕ್ರೈಬರ್ಸ್ ಒಬ್ರು, ಅವರು ಹಾಕ್ಯಾರ ಅದ್ರ.
ಹಾ ಅವ್ರ ಹಾ ಹಾ ರೀ ಸರ್.
ಓ,
ಸೊ ಹಿಂಗೆಲ್ಲ ಆಗ್ಬಾರ್ದು ಅದು. ಸುಮ್ಮನೆ ಹಾಕಿದ್ರೆ ಏನೂ ಬರಂಗಿಲ್ಲ ಅವ್ರೆ.
ನಾವ್ ಒಂದ್ ಏನೋ ಮಾಡಿದ್ವಲ್ಲ.
ಹ್ಮ್
ನಾವ್ ಒಂದೇನೋ ಮಾಡಿದ್ವಲ್ಲ. ಅದು
ಅವರು ಆಫರ್ ಅಂತೂ
ಅದು ಬೇರೆ,
ಹತ್ತು ಸಾವಿರ ರೂಪಾಯಿ ಹತ್ತು ಹತ್ತು ಸಾವಿರ ರೂಪಾಯಿ
ಭಾರಿ ಇರ್ತಾವೆ, ದೊಡ್ಡ ದೊಡ್ಡ ಆಫರ್ ರೀ ಅವು
ಅದು ಬೆಟ್ಟಿಂಗ್ ಆ್ಯಪ್ ಅದ ಅದು.
ಹಾಕಿ
ಆ ಪ್ರಮೋಷನ್ಗೆ.
ನಾವು ಲಾಸ್
ಯಾಕಂದ್ರೆ ದುಡ್ಡೇ ಹಂಗೆ ಮೋಸ ಮಾಡಿ
<laughs>
ಅದೇನಲ್ಲ.
ಮಾಡಿರ್ತಾರೆ.
ನಾವು ರೀ ಒಂದ್ ಯೂಟ್ಯೂಬ್ ಒಳಗ್ ನೋಡಿ ಇಬ್ರು ಸೇರಿ ಏನೋ ಮಾಡಕ್ ಹೋಗಿ ಆಕಿ ಒಂದ್ ಹತ್ತು ಸಾವಿರ, ನಾ ಒಂದ್ ಹತ್ತು ಸಾವಿರ
ನಾವು.
ಹಾಕಿರಿ
ಕಳ್ಕೊಂಡಿವ್ರಿ ಸರ್. <laughs> ಹಾಕ್ದೇವ್ರಿ, ಬಂದುರಿ ಸರ್. ಫಸ್ಟ್ ಫಸ್ಟ್ ಹಾಕ್ದೇವ್ರಿ, ಬಂದುರಿ.
ಆ ನೋಡ್ರಿ, ಅವ್ರಿಗೆ ಅವ್ರು ಹೆಂಗೆ ಒಂದು ಇದೇ ಮಾಡಿರ್ತಾರೆ ಅವ್ರು. ಒಂದು ಹತ್ತು ಸಾವಿರ ರೂಪಾಯಿ ಹಾಕಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ ನಿಮ್ಗೆ,
ಹಾ ರೀ. ಮೊದಲ್ ನಾವ್ ಬರೀ ಎರಡ್ ನೂರ್ ರೂಪಾಯಿ ಹಾಕ್ದೇವ್ರಿ ಸರ್, ಬಂದೂರಿ.
ನಾಲ್ಕುನೂರು ಬರ್ತಾವ್ರಿ.
ಹ್ಞೂ ಬಂದೂರಿ, ನಾಲ್ಕನೂರ್ ಬಂದೂರಿ. ಆಮೇಲೆ ಒಂದ್ ಐದ್ನೂರ್ ಹಾಕ್ದೇವ್ರಿ, ಸಾವಿರ ಬಂದುರಿ. ಹತ್ತ್ ಸಾವಿರ ಹಾಕ್ದೇವ್ರಿ, ಡುಮ್.
ಭಾಳ ಚಂದ ಇದೆ ಕತೆ.
ಹಾ ರೀ ಸರ್.
ಇದು ಕತೆ ಚಂದ ಐತಿ ನಿಮ್ದು.
ಹ್ಞೂ ರೀ.
ಅವ್ರಿಗೆ ಗೊತ್ತಿರ್ತದ್ರಿ ಅವರು ಹಂಗೆ.
ಅಂದ್ರೆ ಇದನ್ನ ಸ್ವಂತದ್ದನ್ನ ನನಗೆ ಹಿಂಗೆ ಆಗೈತೆ ಅಂತ ಹೇಳಾಕ ನಿಮಗೆ ಮುಂದಿನ ಸಮಾಜಕ್ಕೆ ಒಂದು ಒಂದು ಹೌದಲ್ಲ, ಈ ಥರ ಮಾಡಬೇಡ ಅಂತ ಹೇಳಾಕರ ಒಂದು ಇದು.
ಹಾ ರೀ ಸರ್. ಹಾ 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 ರೀ ಸರ್.
ಈಗ ಇದು ಅನುಭವ ಹೇಳ್ಬೇಕು ನೀವು,
ಹಾ ರೀ ಸರ್.
ಇಲ್ಲಿ ಸಾಮಾಜಿಕ ಜವಾಬ್ದಾರಿ ಐತಿ.
ಇಂಥದ್ದೇ ಅಂತ ಹೇಳ್ಬೇಕು, ಅನುಭವ ಹೇಳ್ಬೇಕು ನೀವು. ಹಿಂಗಾಗಿತ್ತು, ಹಿಂಗೆ ಮಾಡಬೇಡ್ರಿ, ಇದು ನನ್ನ ಜೊತೆ ಆಗ್ಯದ, ಇದು ಇದು
ಎಲ್ಲ ಯೂಟ್ಯೂಬರ್ಸಿಗೂ ಒಂದು
ಹ್ಮ್ ಹ್ಮ್.
ಮಾಡಬೇಡ್ರಿ ಅಂತ ಹೇಳಿ.
ಸಾಮಾಜಿಕ ಜವಾಬ್ದಾರಿ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ,
ಹ್ಮ್
ಹೌದು ಸರ್,
ಸಮಾಜ
ಹೌದೌದ್ರಿ.
ಅದು
ಜಾಗೃತಿ ಮಾಡುವಂಥದ್ದು.
ಹೌದು ಸರ್.
ಏನು ಹತ್ತು ಸಾವಿರ ರೂಪಾಯಿ
ಹೌದ್ರಿ.
ಇದು ದುಡ್ಡು ಬರ್ತೈತಿ, ಅದು ಬರ್ ಅರ್ನಿಂಗ್ ಅದು ಇರಲಿ, ಅದು ಅದ್ರ ಜೊತೆಗೆ ನಮಗೊಂದು ಜವಾಬ್ದಾರಿ ಅನ್ನೋದು.
ಹ್ಮ್ ಹ್ಮ್.
ಹಾಂ ಜವಾಬ್ದಾರಿ ಇರ್ತದೆ ರೀ.
ಹಾ ಹೌದ್ರಿ.
ಸೋಷಿಯಲ್ ಮೀಡಿಯಾದಾಗ ಅದೇ ಅಂದ್ರೆ ನಮ್ಮ ಜೋಡಿ ಫಾಲೋವರ್ಸ್ ಇರ್ತಾರೆ, ನಮ್ಮ ಮಾತು
ಹೌದ್ರಿ.
ಹೌದ್ ಹೌದ್ರಿ
ಹೌದೌದು.
ನಂಬ್ತಾರೆ.
ಸರ್, ಮತ್ತೆ
ನಮ್ಗೆ
ನಮ್ದಾರು ಅವ್ರಿಗೆ
ಅಂಥವ್ರಿಗೆ ಒಂದು
ಎಷ್ಟೋ ಜನ ಇಷ್ಟ
ಒಳ್ಳೇದನ್ನು ಹೇಳ್ಬೇಕು,
ಕಮೆಂಟ್ಸ್ ಒಟ್ಟ
ಇನ್ಫಾರ್ಮೇಶನ್ ಕೊಡ್ಬೇಕು ನಾವು.
ಪಡೋರ್ ಇರ್ತಾರ.
ಬರಂಗಿಲ್ರಿ.
ಒಳ್ಳೇದನ್ನು ಹೇಳ್ಬೇಕು.
ನಮಗಂತ್ರು ಆಲ್ಮೋಸ್ಟ್ ಬ್ಯಾಡ್ ಕಮೆಂಟ್ಸ್ ಬರಂಗಿಲ್ರಿ ಸರ್. ಎಷ್ಟ್
ಬರಲ್ರಿ
ಒಟ್ಟ ಎಲ್ರಿ ಒಂದ್ ಅಷ್ಟ
ಮಿಲಿಯನ್ ಗಟ್ಲೆ ಒಟ್ಟ ಬರಂಗಿಲ್ಲ.
ಅಂಥದ್ದು ಕಂಟೆಂಟ್ ಇಲ್ಲ, ಕಂಟೆಂಟ್ ಸೂಪರ್ ಅದ.
ಹಾ ರೀ. ಎಲ್ಲಾರ ಒಂದ್ ಯಾವಾದರೆ ಒಂದ್ ಅಪರೂಪಕ್ಕೆ ಬ್ಯಾಡ್ ಕಮೆಂಟ್ಸ್ ಬಂದಿರ್ತೈತ್ರಿ ಸರ್ ಅದು.
ಈಗ ಅದು ಅಂತೂ ಇದೆ, ಒಂದು ಇಲ್ಲ
ಹಾ.
ಅದು ಆಲ್ಮೋಸ್ಟ್
ಸ್ವಚ್ಛ ಅಂತೂ ಇರಂಗಿಲ್ಲ,
ಎಲ್ಲಾ ಕಡೆ ಇದ್ದಿದ್ದ ಸರ್.
ಆಲ್ಮೋಸ್ಟ್ ಒಟ್ಟ ಬರೋದೇ ಇಲ್ರಿ ನಮಗೆ.
ಸ್ವಚ್ಛ ಅಂತೂ ಇರಂಗಿಲ್ಲ.
ಹಾಂ ರೀ.
ಮತ್ತು ನಮ್ಗೆ ಬೇಕಾದವರು ಇರ್ತಾರೆ, ಬೇಡದವರು ಇರ್ತಾರೆ.
ಹಾಂ ರೀ ಸರ್.
ಮತ್ತ್ ಸರ್ ಕಮೆಂಟ್ಸ್ ಮಾಡಿದ್ರ ಸರ್ ನಮ್ಮ ಫಾಲೋವರ್ಸ್ ಏನ್ ಮಾಡಿರ್ತಾರೆ?
ಈಗ ನೋಡ್ರಿಲ್ಲ, ಮೊನ್ನೆ ನನ್ನ ಜೋಡಿನೂ ಇಶ್ಯೂ ಆಗಿತ್ತು, ಸರ್ ಮಾತಾಡಿದ್ದೆ, ದೊಡ್ಡ ಇಶ್ಯೂ ಆಗಿತ್ತು ಅದು.
ಹಾಂ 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 ರೀ ಸರ್. ಹಾಂ ಹೌದು. ಇಲ್ಲಿ ಮತ್ತೆ ಯಾಕೆ ಎದ್ದು ನಿಂತೇವು ಅಂದ್ರೆ ಮತ್ತೊಬ್ಬರು ಹೊಸ ಯೂಟ್ಯೂಬರ್ ಬಂದ್ರಿ. ಇಲ್ಲೇ ಬಿಜಾಪುರದವ್ರೊಬ್ರು, ಹಂಗೆ ಬಬಲೇಶ್ವರದವ್ರೊಬ್ರು ಅಲ್ಲಿ ನಿಂತಾರ ನೋಡ್ರಿ ಅವರು. ಬಿಜಾಪುರದವರು ಸ್ವಪ್ನ ಅಂತೇಳಿ, ಬಬಲೇಶ್ವರದವರು ಅವರು ಪುಟ್ಟಹಳ್ಳಿ ಜೀವನ ಅಂತೇಳಿ ಅವ್ರದ್ದೊಂದು ಬ್ಲಾಗ್ ಚಾನಲ್ ಐತಿ ಅವ್ರದ್ದು. ಇವರು ಸ್ವಪ್ನ ಅನ್ನೋರು ಮೋಟಿವೇಶನ್ ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತಾರೆ. ಅವರು ಬಂದರು, ಹಾಗಾಗಿ ಮತ್ತೆ ಎದ್ದು ನಿಂತು ಎಲ್ಲರೂ ಸೇರಿ ಅವ್ರಿಗೆ welcome ಮಾಡ್ಕೊಂಡು ಮಾತು ಹೇಳಾಕತ್ತೀವಿ ನೋಡ್ರಿ. ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡಾಕತ್ತಾರ ಸರು. ಸರ್ ಹೇಳಿದ್ರಾಗ ಏನು ತಪ್ಪಿಲ್ಲ ಅನ್ನಿಸ್ತ. ಇದ್ರಾಗಂತೂ ಫುಲ್ ಇನ್ಫಾರ್ಮೇಷನ್ ಐತಿ, ಬ್ಯಾಸ್ರ ಮಾಡ್ಕೊಳಾರ್ದೆ ನೋಡ್ರಿ. ಹಂಗೆ ನೀವು ಏನಾದರೂ ಹೊಸ ಚಾನಲ್ನ ಸ್ಟಾರ್ಟ್ ಮಾಡ್ತಿದ್ರೆ ಸ್ಟಾರ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಯಾರೇ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿ ಯಾರೇ ಮಾಡಿದ್ರಂದ್ರೆ ಇದ್ರಾಗ ಒಳ್ಳೊಳ್ಳೆ ಜೆನ್ಯೂನ್ ಏನು ಸರ್ಚ್ ಮಾಡೋ ಅವಶ್ಯಕತೆ ಇಲ್ದೇನೆ ಎಲ್ಲ ಇನ್ಫಾರ್ಮೇಷನ್ ಇದ್ರಾಗ ಕೊಟ್ಟಾರ. ನೀವು ಆರಾಮ್ ಸರಿ ಈಸಿಯಾಗಿ ತಿಳ್ಕೊಬೋದು ರೀ. ಹಂಗೆ ನಿಮ್ಗೆ ಯಾರೇ ಫ್ರೆಂಡ್ಸ್ ಇದ್ರೆ ಅವ್ರಿಗೆ ಹೋಗಿ ಹೇಳ್ಬೋದು ರೀ ನೀವು. ನಮಗಂತೂ ಬಂದಿದ್ದು ಸರ್ಗೆ ಭೇಟಿಯಾಗಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಎಲ್ಲರನ್ನೂ ಮೀಟ್ ಆದಂಗೆ ಆಯ್ತು. ಸರ್ ಎಷ್ಟು ಮುಗ್ದ್ರದಾರ, ಎಷ್ಟು ಚಲೋ ಅದಾರ, ನಮಗೆ ಭಾಳ ಹೆಮ್ಮೆ ಅನ್ನಿಸ್ತು. ಅಶ್ವಿನಿಯರು ನಾವು ಬಂದಿದ್ಕೆ ಭಾಳ ಖುಷಿಯಿಂದ ಆದ್ವಿ. ಅವರು ಬಂದು ಎಲ್ಲರೂ ಕೇಳಾಕತ್ತಿದ್ರು ಅವ್ರವ್ರ ಕ್ವಶನ್ ಎಲ್ಲರೂ ಅವ್ರವ್ರದ್ದು ಏನೇನೈತಿ ಎಲ್ಲನೂ ಪ್ರತಿಯೊಬ್ಬರು ಅವ್ರವ್ರದ್ದು ಡಿಸ್ಕಷನ್ ನಡೆಸಿದ್ದರು
ಇದರ ನಿಮಗೊಂದು ಸ್ವಲ್ಪ ಮಾರಲ್ ಸಪೋರ್ಟ್ ಇದು, ಮಾರಲ್ ಸಪೋರ್ಟ್, ನಿಮಗೆ ಧೈರ್ಯ ಇದ್ರೊಳಗೆ ಮುನ್ನು ಮುನ್ನುಗ್ರಿ ಅನ್ನೋಕೆ ಒಂದು ಧೈರ್ಯ.
ಈಗ ಎಷ್ಟೆಲ್ಲ ಜನ ಸೇರಿವ್ ನೋಡಿ, ಮೊರಲ್ ನೀವು ಆ ಧೈರ್ಯ ನೋಡಬಾರ್ದು ಇಲ್ಲಿ. ಇಲ್ಲಿ ಇಲ್ಲಿ ಏನಾಗ್ತದೆ ನೋಡ್ರಿ, ಒಂದು ಇಪ್ಪತ್ತು ಜನಕ್ಕೆ ತಗೊಂಡ್ರಿ ಅಲ್ಲಿ ಯೂಟ್ಯೂಬ್ ಅಲ್ಲಿ ಅದು ನೋಡಂಗಿಲ್ಲ, ನಿಮ್ಮ ಧೈರ್ಯ ನೀವೇನು ಮಾಡ್ರಿ ಅದೆಲ್ಲ ನೋಡಂಗಿಲ್ಲ. ಅದು ಟೆಕ್ನಿಕಲಿನೇ ಕೆಲಸ ಮಾಡೋದು ಅಲ್ಲಿ. ಅದಕ್ಕೆ ಅವ್ರಿಗೆ ಏನಾಗಿರ್ತದೆ, ಈಗ ಇಪ್ಪತ್ತು ಜನ ಸಬ್ಸ್ಕ್ರೈಬ್ ಮಾಡ್ಯಾರ, ಇವ್ರು ವಿಡಿಯೋ ಹಾಕಿದ ಬಳಿಕ ಎಲ್ಲರಿಗೂ ನೋಟಿಫಿಕೇಶನ್ ಹೋಗ್ಯದ, ಯಾರು ನೋಡ್ಲಿಲ್ಲ ಅಂದ್ರೆ ಅದಕ್ಕೇನು ಗೊತ್ತಾಗ್ತದೆ ಅಂದ್ರೆ ಚಾನಲ್ ಸರಿ ಇಲ್ಲ, ಟಾಪಿಕ್ ಸರಿ ಇಲ್ಲ. ಸಪೋರ್ಟ್ ನೀವು ಮಾಡಿರಿ, ಇದು ಹ್ಯೂಮನ್, ನಾವು ಯೋಚನೆ ಮಾಡಿ ಮಾಡಿದ್ದದು. ಅಲ್ಲಿ ರೋಬೋಟಿಕ್ ಕೆಲಸ ಅಲ್ಲಿ ರೀಚ್ ಆಗಂಗಿಲ್ಲ. ನೀವು ಅದು ಮಾಡಬೇಡ್ರಿ. ಒಟ್ಟ ಯಾರಿಗೆ ಹಿಂಗೆ ನಾ ಸಪೋರ್ಟ್ ಓರಲ್ಲ, ಇದು ಉತ್ಸಾಹ ಉತ್ಸಾಹ ಎಲ್ಲಿ ಕೊಡ್ಬೇಕಂದ್ರೆ ಮಾತಾಡಿ ವಿಡಿಯೋ ಹಾಕಿ ಉತ್ಸಾಹ ಕೊಡ್ರಿ. ಹಿಂಗೆ ಇದು ಇದು ಹಿಂದೆ ಮಾಡ್ದಂಗೆ ಅಷ್ಟೇ, ಅದು ಪುಷ್ ಮಾಡ್ದಂಗೆ ಅಷ್ಟೇ ಅದು. ಬಟ್ ಅದು ಏನೂ ಉಪಯೋಗಕ್ಕೆ ಬರಂಗಿಲ್ಲ.
ಅದರಿಂದ ಉಪಯೋಗ ಆಗ್ಬೋದು, ಉಪಯೋಗ ಆಗ್ಬೋದು.
ನೀವು ಅವ್ರಿಗೆ ಹೇಳ್ರಿ, ಕಾಲ್ ಮಾಡಿ ಹೇಳ್ರಿ, ಅವ್ರಿಗೆ ಮಾಡ್ಲಿಕ್ಕೆ ಭಾರಿ ಬೆಸ್ಟ್ ಐತೆ ಅಂತ ಹೇಳ್ಬೋದು ನೀವು. ಬಟ್ ಸಬ್ಸ್ಕ್ರೈಬ್ ಹಿಂಗೆ ಮಾಡ್ರಿ ನಾ ಮಾಡ್ರಿ ಅನ್ನೋದು ಮಾಡೇ ಬೇಡ್ರಿ. ಇದು ಟೆಕ್ನಿಕಲಿ ತೊಗೊಳಂಗಿಲ್ಲ, ಅರ್ಥನೇ ಇಲ್ಲ ಇದು.
ಒಬ್ರಿಗೊಬ್ರ ಬರೇ ಸಬ್ಸ್ಕ್ರೈಬ್ ಆಗೋದ್ರಿಂದನೇ ಅರ್ಥ ಇಲ್ಲ. ನೀವು ಸಮಾನ ಮನಸ್ಕರು ಪರಿಚಯ ಇಟ್ಕೊಂಡ್ರೆ ಲಿಂಕ್ ನಿಮ್ಮ ಒಬ್ಬೊಬ್ರು ಸಂಪರ್ಕ ಇಟ್ಕೊಂಡ್ರು ನಿಮ್ದು ಇಲ್ಲಿ ತಪ್ಪೈತಿ, ನಿಮ್ಮ ವಿಡಿಯೋ ಓರಲಾಗಿ ಹೇಳ್ಬೇಕು.
ಹಾ ಅಷ್ಟೇ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವ್ರಿಗೆ ಏನಾರು ಹೇಳ್ತೀನಿ ಅಂದ್ರೆ ಅದು ಅಷ್ಟೇ ಮಾಡೋದು, ಅದಕ್ಕಿಂತ ಜಾಸ್ತಿ ಏನೂ ಆಗಂಗಿಲ್ಲ. ಅದಕ್ಕೆ ಹಿಂಗೆ ಸಪೋರ್ಟ್.
ನೋಡ್ರಿ. ಸರ್ ಹೇಳಿದ ಮಿಸ್ಟೇಕ್ ನಾವು ಕೂಡ ಮಾಡೀವಿ. ಯಾಕಂದ್ರೆ ನಮ್ಮ ಪರಿಚಯದವ್ರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರಿ. ಸಬ್ಸ್ಕ್ರೈಬ್ ಮಾಡೋದು ಇಂಪಾರ್ಟೆಂಟ್ ಅಲ್ಲೇ ಅಲ್ಲ, ಅದು ಇನ್ನೂ ನಮಗೆ ಲಾಸೇ. ಸಬ್ಸ್ಕ್ರೈಬ್ ಮಾಡಿದವ್ರು ವಿಡಿಯೋ ನೋಡಬೇಕು. ನಮ್ಮ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆದವ್ರು ನಮ್ಮ ವಿಡಿಯೋ ನೋಡೇ ನೋಡ್ತಾರೆ. ನಾವು ಫೋರ್ಸ್ಫುಲಿ ಸಬ್ಸ್ಕ್ರೈಬ್ ಮಾಡಿಸಿದವರು ನಮ್ಮ ವಿಡಿಯೋ ನೋಡಲ್ಲ. ಇದು ಮಾತ್ರ ನಿಜ ನಿಜ ನಿಜ. ಇದು ನಮ್ಮ ಅನುಭವಕ್ಕೂ ಬಂದೈತಿ. ಬಟ್ ಸರ್ ಹೇಳಿದ್ಮೇಲೆ ಅದು ಫುಲ್ ಕನ್ಫರ್ಮ್ ಆಯ್ತು ನೋಡ್ರಿ. ಇನ್ಮೇಲೆ ನಾನಂತೂ ಯಾರಿಗೆ ಸಬ್ಸ್ಕ್ರೈಬರ್ ಆಗ್ರಿ ಅಂತ ಹೇಳೋದಿಲ್ಲ. ಯಾಕಂದ್ರೆ ಸರ್ ಹೇಳಿದ್ಮೇಲೆ ಗೊತ್ತಾಯ್ತು.
ಈಗ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಿರ್ತಾರೆ, ನಾವು ಫ್ರೆಂಡ್ ಅದೀವಿ ಅಂಥೇಳಿ ಮಾಡಂತ ಹೇಳಿದಕ್ಕೆ, ಏನೋ ಫ್ಯಾಮ್ಲಿಯವ್ರು ಅದೀವಿ ಅಂತೇಳಿ ಮಾಡಂತ ಹೇಳಿದಕ್ಕೆ ಮಾಡಿರ್ತಾರೆ. ಬಟ್ ವಿಡಿಯೋ ನೋಡ್ತಿರಲ್ಲ, ಅದು ನಮಗೆ ಎಷ್ಟು ಸೈಡ್ ಎಫೆಕ್ಟ್ ಕೊಡ್ತದೆ ಅನ್ನೋದು ಈಗ ನಮ್ಗೆ ಇಲ್ಲಿ ಬಂದಿಂದ, ಈ ಸರ್ ಬಲ್ ಬಂದಿಂದ ನಮ್ಗೆ ಈ ಇನ್ಫಾರ್ಮೇಷನ್ ಗೊತ್ತಾಯಿತು. ನಾವು ಇನ್ನು ಮುಂದೆ ಈ ತಪ್ಪ ಮಾಡೋದಿಲ್ಲ. ಹಂಗೆ ಇವರು ದೂರ ಊರಿಂದ ಬಂದಿದ್ರು, ಹೊಂಟ್ರಿ ಇವರು. ಯಾಕಂದ್ರೆ ಮುದೋಳು ದಾಟಿ ಬಂದಿದ್ರ, ಮುದೋಳ ಮುದೋಳ ದಾಟಿಯವರು ಇದ್ರು ಇವರು. ಅವರು ವಾಪಸ್ ಹೊಂಟ್ರು. ನಾವು ಇನ್ನೂ ಸ್ವಲ್ಪ ನಿಂತೀವಿ, ನಾವು ಈಗ ಹೋಗ್ಬೇಕು ನೋಡ್ರಿ. ಅದಾದ್ಮೇಲೆ ಅವರೆಲ್ಲ ಹೋಗ್ತೀನಿ ನನ್ನ ಸರ್ ಅಂದರು, ಇಲ್ಲ ಎಲ್ಲರೂ ಕೂಡ್ಕಿಸಿಂದ್ರ ಒಂದು ಸೆಲ್ಫಿ ತಗೊಳಂಬರ್ರಿ ಅಂತೇಳಿ. ಹೌದು, ನಾವು ಯೂಟ್ಯೂಬರ್ಸ್ ಎಲ್ಲ ಕೂಡ್ದ ಬಳಕ ಒಂದು ಸೆಲ್ಫಿ ತಗೊಂಡ್ರೆ ಅದ್ರದ್ದು ಮಜಾ ಬೇರೆ ಇರ್ತೈತೆ ನೋಡ್ರಿ. ನೋಡ್ರಿ, ಎಲ್ಲ ಮುಗಿಸ್ಕೊಂಡು ಈಗ ಹೊಂಟಿವ್ರಿ ನಾವು. ಅದು ಭಾಳ ಖುಷಿ ಆಯಿತು ಸರ್ ಈಗ ಮೀಟ್ ಆಗಿದ್ದು. ಈಗ ಹೊಂಟಿವಿ ನೋಡ್ರಿ.
ಬಾಯ್ ಬಾಯ್ ಸನಾ.
ಯಾ ಯಾ ಗುಡ್ ಮಾರ್ನಿಂಗ್ ಅನ್ನೋದು ಈಗ ಹಂಗ ತಲೆ ಹೊಡೆ ಆತೈತವಿ ನಂದರೆ ಈಗ.
ಓಯ್, ಬಾಯ್ ಬಾಯ್.
ಗಾಡಿ ಸೌಂಡ್ ಅದನ್ನ ಮ್ಯೂಟ್ಲೆಸ್ ಮಾಡೋದನ್ನ ಗಾಡಿ
ಇಲ್ಲ, ನಡೀತೈತಿ, ಏನಾಗಲ್ಲ.
ಮ್ಯೂಟ್ ಮಾಡೋಣ, ಸೌಂಡ್ ಸೌಂಡ್ಲೆಸ್ ಬರ್ತದೆ ಸಿಕ್ಕಾಪಟ್ಟೆ.
ಹಾ ರೀ,
ಗೋಡ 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 ಬರ್ತೈತ್ರ, ಅದು ಮ್ಯೂಟ್ ಮಾಡಿ ಹೊಡಿಯತ್ತೈತನ್ರಿ.
ಬಾಯ್ ಬಾಯ್. ಹಾ, ಬಂದ್ ಮಾಡಿ.
ಅಯ್ಯೋ,
ಬಾಯ್ ಬಾಯ್. ಇಲ್ಲ, ಸತ್ತಿರ್ತೀವಿ ಬರ್ನ. ಒಂದ್ ದಿವ್ಸ ಭೇಟಿ ಆಗಿಲ್ಲ, ಯಾವಾಗಾರ ಭೇಟಿ ಆದಾಗ ಇವಾಗ ಸರ್ ನೆಕ್ಸ್ಟ್ ಟೈಮ್ ಒಟ್ಟ.
ಆಯ್ತು ಆಯ್ತು, ಈ ಜಾತ್ರೆ ಅದು ಮುಗಿಸ್ಕೊಂಡ್ ಬರ್ರಿ.
ಹದಿನೈದು ದಿವ್ಸಕ್ಕೊಮ್ಮೆ ಮೀಟ್ ಆಗಿ ಏನಾರ ಒಟ್ಟು ಮಾಡೋದು.
ಏನ್ರ ಹೊಸ ಹೊಸ ಕ್ರಿಯೇಟಿವಿಟಿ ಮಾಡೋದನ, ಇವೆಲ್ಲ ಕಂಟೆಂಟ್ ವಿಡಿಯೋಗಳನ್ನ.
ಮಾಡೋಣ. ಮಾಡೋಣ.
ಒಟ್ಟು ಮುಂದುವರಿದಂದ್ರ ವರಿದ, ಒಂದ್ ಸ್ಟೆಪ್ ಮುಂದ್ ಇಡುದ.
ವರಿದೊಂದು. ಹಾ, ಹೋಯ್ ಬರ್ನ.
ಸರ್ ಮಾಡ್ರಿ ನಮ್ ಪಾಪ ಸರ್ ಅಷ್ಟೇ ಇಲ್ರಿ, ಅವ್ರಿಗೆ ನಾ ಪಾಪ ಚಿಂತೆ ಮಾಡ ಆಯ್ತೀನಿ.
ಬಾಯ್ ಸನ, ಬಾಯ್ ಬಾಯ್.
ಬಾಯ್ ಅಮ್ಮು, ಬಾಯ್ ಬಾಯ್. ನಮ್ ಕ್ಯಾಮ್ರಾಮ್ಯಾನ್.
ಆಯ್ತು ಬಿಡ. ಹಾ, ಬಾಯ್.